ನಮಸ್ಕಾರ, ಎನ್ ಸಿ ಐ ಬಿ ಟೈಮ್ಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಸ್ನೇಹಿತರೆ, ಇತ್ತೀಚೆಗೆ ತಾವು ಕೆಲವೊಂದು ಸುದ್ದಿ ಮಾಧ್ಯಮಗಳಲ್ಲಿ ನೋಡಿರ್ಬೋದು, ಹಾಗೆ ಪತ್ರಿಕೆಗಳಲ್ಲಿ ಓದಿರ್ತೀರಾ, ಡೆಲಿವರಿ ಮಾಡುವಂಥ, ಅಂದರೆ ಅದರಲ್ಲೂ ಪ್ರಮುಖವಾಗಿ ಸ್ವಿಗ್ಗಿ ಹಾಗೂ ಝೊಮ್ಯಾಟೊದಂಥ ಡೆಲಿವರಿ ಮಾಡುವಂಥ ಗಾಡಿಗಳೇನಿದೆ ಅದನ್ನು ಪೊಲೀಸರು ಸೀಸ್ ಮಾಡಿದ್ರು ಅನ್ನುವಂಥದ್ದು. ಯಾವ ಕಾರಣಕ್ಕೆ ಅಂತ ನೋಡುವಂಥದ್ದಾದರೆ, ಯಾವುದೇ ರೀತಿಯಾದಂಥ ಗಾಡಿಗಳನ್ನು ಕಮರ್ಷಿಯಲ್ ಆಕ್ಟಿವಿಟಿಗೆ ಬಳಕೆನ ಮಾಡ್ಕೊಳ್ತೀವಿ ಅನ್ನುವಂಥದ್ದಾದರೆ ಅದು ಕಡ್ಡಾಯವಾಗಿ ಯೆಲ್ಲೋ ಬೋರ್ಡ್ ಗಾಡಿಗಳಾಗಿರಬೇಕು, ಬದಲಾಗಿ ವೈಟ್ ಬೋರ್ಡ್ ಗಾಡಿಗಳನ್ನು ಬಳಕೆ ಮಾಡಬಾರ್ದು ಅಂತ ಕೂಡ ಹೇಳ್ತಾ ಇರುವಂಥದ್ದು. ಸೊ ಹಾಗಿದ್ರೆ ಇದಕ್ಕೆ ಏನು ಉತ್ತರ ಅಥವಾ ಅದಕ್ಕೆಲ್ಲ ಏನು ಕರೆಕ್ಟ್ ಆದಂತಹ ಸೊಲ್ಯೂಷನ್ ಅಂತ ನಾವು ನೋಡೋದಕ್ಕೆ ಶುರು ಮಾಡಿದಾಗ ನಮಗೊಬ್ಬರು ಬಹಳ ಪ್ರಮುಖವಾಗಿರುವಂತಹ ವ್ಯಕ್ತಿ ಸಿಗ್ತಾರೆ. ಅವರೇ ದತ್ತಾತ್ರೇಯ ರಾಜು ಅವರು, ಡೆಲಿವರಿ ಬಾಯ್ಸ್ ವೆಲ್ಫೇರ್ ಅಸೋಸಿಯೇಷನ್ನ ನ್ಯಾಷನಲ್ ಪ್ರೆಸಿಡೆಂಟ್ ಇವತ್ತು ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸೋಣ ಈ ಒಂದು ಕಾರ್ಯಕ್ರಮದಲ್ಲಿ, ಅದ್ರ ಬಗ್ಗೆ ಎಲ್ಲ ರೀತಿಯಾದಂಥ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ಸರ್ ನಮಸ್ತೆ, ಚೆನ್ನಾಗಿದ್ದೀನಿ ಸರ್.
ಓಕೆ ಸರ್, ತಮ್ಮ ಬಗ್ಗೆ ನಾವು ಸಾಕಷ್ಟು ಕೇಳಿದ್ವಿ ಈ ಹಿಂದೆಯೂ ಕೂಡ. ಸರ್, ಈಗ ಇತ್ತೀಚೆಗೆ ಒಂದು ಬಹಳ ಪ್ರ ಒಂದು ಗಮನಿಸಬೇಕಾಗಿರುವಂಥ ಒಂದು ಪ್ರಕರಣ, ಬಹಳ ಒಂದು ರೀತಿ ಬಹಳ ಬೇಸರನೂ ಆಗುವಂಥ ಒಂದು, ಯಾಕೆಂದರೆ ನಮ್ಮ ಬೆಂಗಳೂರಿನಲ್ಲಿ ಈಗಾಗಲೇ ಸಾಕಷ್ಟು ಟೆಕ್ನಾಲಜಿ ಮುಂದುವರಿತಾ ಇದೆ, ಅದಕ್ಕೆ ತಕ್ಕಂಗೆ ಜನನೂ ಕೂಡ ಬದಲಾಗ್ತಾ ಇದ್ದಾರೆ.
ಹೌದು
ಇತ್ತೀಚೆಗೆ ಏನು ಈ ಒಂದು ಡೆಲಿವರಿ ಬಾಯ್ಸ್ಗಳು ಈ ಸ್ವಿಗ್ಗಿ ಮತ್ತು ಝೊಮ್ಯಾಟೊ ಮಾಡುವಂಥ ಹುಡುಗರ ಗಾಡಿಗಳನ್ನು ಸೀಸ್ ಮಾಡ್ತಾರೆ ಪೊಲೀಸರು, ಯಾವ ಒಂದು ಕಾರಣಕ್ಕೆ ಇದಿರಬಹುದು ಅನ್ನೋವಂಥದ್ದು ಸರ್?
ಸರ್, ಅದೇ ಆಸ್ ನೀವು ಹೇಳ್ದಂಗೆ ಇವಾಗ ಕಮರ್ಷಿಯಲ್ ಆಕ್ಟಿವಿಟೀಸ್ ಅಂತ ಹೇಳಿ ಇವಾಗ ಏನು ತಡೆಗಟ್ತಾ ಇದ್ದಾರೆ, ಇದು ಆಕ್ಚುಲಿ ಏನು ಸರ್ ಇವಾಗ ಮಾಡಬಾರ್ದಾಗಿತ್ತು ಸರ್.
ಹ್ಞೂ
ಇದನ್ನು ಸಡನ್ ಆಗಿ ಇವ್ರು ಆಕ್ಚುಲಿ ಮಾಡೋಕ್ ಮುಂಚೆ ಕಂಪ್ನಿಗಳಿಗೆ ನೋಟಿಸ್ ಕೊಡಬೇಕಾಗಿತ್ತು ಫಸ್ಟು.
ಹಾಂ ಹಾಂ ಹಾಂ
ಆ ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಬ್ಲಿಂಕಿಟ್ ಆಗಿರ್ಬೋದು, ಇವಾಗ ಎಲ್ಲ ಡಿಪೆಂಡೆನ್ಸಿ ಆಗಿಬಿಟ್ಟಿದ್ದಾರೆ ಸರ್. ಜನ ಡಿಪೆಂಡೆನ್ಸಿ ಆಗಿದ್ದಾರೆ, ಕಂಪ್ನಿಗಳು ಡಿಪೆಂಡೆನ್ಸಿ ಆಗಿದೆ. ಆ ಹುಡುಗರು ಡೆಲಿವರಿ ಎಕ್ಸಿಕ್ಯೂಟಿವ್ಸ್ ಯಾರಿದ್ದಾರೆ ಅವರು ತೀರಾ ಕಷ್ಟದಲ್ಲಿ ಬರುವಂಥವ್ರು. ಯಾರು ತುಂಬಾ ವೆಲ್ ಎಜುಕೇಟೆಡ್ಸು ವೆಲ್ ಎಜುಕೇಟೆಡ್ಸು ಇವಾಗ ಇದ್ದಾರೆ ಈ ಫೀಲ್ಡಲ್ಲಿ. ಏನು ಕಂಪ್ನಿಯಲ್ಲಿ ಕೆಲಸ ಮಾಡೋರೆಲ್ಲ ಯಾರು ಬಂದು ಮಾಡ್ತಾ ಇಲ್ಲ ಇಲ್ಲಿ. ಅವರೆಲ್ಲ ಪಾಪ ಏನು ಓದು, ಕೆಲವ್ರಿಗೆ ಓದಿಲ್ಲ, ಕೆಲವ್ರಿಗೆ ಇದಿಲ್ಲ, ಬೇರೆ ಯಾವ್ದು ಆಪ್ಷನ್ ಇಲ್ಲ ಅಂತ ಲಾಸ್ಟ್ ಆಪ್ಷನ್ ಏನು ಅಂತ ಡೆಲಿವರಿ ಎಕ್ಸಿಕ್ಯೂಟಿವ್ಸ್ ಆಗಿ ಬಂದು ಮಾಡ್ತಾ ಇದ್ದಾರೆ. ಅದರಲ್ಲಿ ಅವರು ಜೀವನ ರೂಪಿಸ್ಕೊಂಡಿದ್ದಾರೆ, ಅದು ಜೀವನ ಕಟ್ಕೊಂಡಿದ್ದಾರೆ. ಸಡನ್ ಆಗಿ ನೀವು ಇವತ್ತು ಗಾಡಿಗಳು ತೆಗೆದು ನೀವು ಒಳಗಡೆ ಲಾಕ್ ಮಾಡ್ಬಿಡ್ತಾರೆ, ಅವರು ಜೀವನಕ್ಕೆ ಏನ್ ಮಾಡ್ಬೇಕು ಅನ್ನೋದು ಒಂದು ಆಲೋಚನೆ ನಮ್ಗೆ ಇಲ್ಲ. ಸೊ ಫಸ್ಟ್ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಸರ್, ನಮ್ಮ ಆಲೋಚನೆ ಪ್ರಕಾರ ಇವರು ಕಂಪನಿಗಳಿಗೆ ನೋಟಿಸ್ಗಳು ಕೊಡ್ಬೇಕಾಗಿತ್ತು, ಸ್ವಿಗ್ಗಿ ಝೊಮ್ಯಾಟೊ ಕೊಡ್ಬೇಕಾಗಿತ್ತು. ನೀವು ಮಾಡ್ತಿರೋ ವ್ಯಾಪಾರ ವಹಿವಾಟಿಕೆಗಳು ಇಲ್ಲಿಗಲ್ ಆಗಿದೆ, ನೀವು ನಿಮ್ ಪಾರ್ಟ್ನರ್ಸ್ ಏನಿದ್ದಾರೆ ಇವಾಗ ಡೆಲಿವರಿ ಪಾರ್ಟ್ನರ್ಸ್ ಅಂತ ಏನೇನು ನಮ್ಮ ಕಂಪನಿಗಳು ಹೇಳ್ತಿದ್ದಾರೆ, ಈ ಪಾರ್ಟ್ನರ್ಸ್ ಹತ್ರ ಇರೋ ವೆಹಿಕಲ್ಸ್ ಎಲ್ಲ ಕಂಪಲ್ಸರಿ ಆಗಿ ಎಲ್ಲೋ ಬೋರ್ಡ್ ಆಗಿರ್ಬೇಕು ಅಂತ ಇವ್ರು ಗೌರ್ಮೆಂಟ್ ಇಂದ ಇವ್ರು ಏನಾದ್ರು ಫಸ್ಟ್ ಕೊಟ್ಟಿದ್ರೆ ಅವ್ರು ಎಚ್ಚೆತ್ಕೊಂತ ಇದ್ರು. ಇವಾಗ ಅಂತ ಹಂಗ್ರಿ ಫಸ್ಟ್ ಆಫ್ ಆಲ್ ಹಂಗ್ ಕೊಟ್ಟಿಲ್ಲ, ಇವ್ರು ಹಂಗ್ ಕೊಟ್ಟೇ ಇಲ್ಲ. ಕೊಟ್ಟಿದ್ದೆ ಕಂಪ್ನಿಯವ್ರು ಏನ್ ಮಾಡಿದ್ರು, ಹಂಡ್ರೆಡ್ ಪರ್ಸೆಂಟ್ ಇವ್ರಿಗೆ ನೋಟಿಸ್ ಮಾಡಿರೋರು. ಇವಾಗ I D create ಮಾಡಕ್ ಮುಂಚೆ ಕಂಪಲ್ಸರಿ ಒಂದು ಫೋಟೋ ಹಾಕ್ಲೇಬೇಕು ಸರ್. ಇವಾಗ ಆಧಾರ್ದಾದ್ರೂ ಹಾಕ್ಬೇಕು, ನಿಮ್ದು ಡ್ರೈವಿಂಗ್ ಲೈಸೆನ್ಸ್ ಆದ್ರೂ ಹಾಕ್ಬೇಕು, ಎಲ್ಲದ್ರದ್ದು ಹಾಕ್ಬೇಕು.
ಹೌದು,
ಅದೇ ತರ ಗಾಡಿ ಎಲ್ಲೋ ಬೋರ್ಡ್ ನೀವು ತಗೊಳ್ಳಿ, ಆಮೇಲೆ ನೀವು ಫೋಟೋ ಹಾಕಿದ್ರೆ ನಾನೇ ನಾವು ಅಪ್ಲೋಡ್ ಮಾಡ್ತೀನಿ ಅಂತಂದ್ರೆ ಯಾರು ಸರ್ ಬಿಡಲ್ಲ? ಹೌದು, ಹುಡುಗರಿಗೂ ಏನಾಗುತ್ತೆ, ಹೌದು ಈ ಈ ಒಂದು ಖಾಸಗಿ ಕಂಪನಿಗೆ ನಾವು ಬರ ಸೇರ್ಬೇಕು ಅಂತಂದ್ರೆ ಇದೇ ರೂಲ್ಸ್, ಇದೇ ರೆಗ್ಯುಲೇಷನ್ಸ್ ಇದೆ, ನಾವು ಇದೇ ತರ ಮಾಡ್ಬೇಕು ಅಂತ ಇದ್ದಾರೆ ಸರ್.
ಕಂಪಲ್ಸರಿ ಎಲ್ಲರೂ ಮಾಡ್ಕೊಂತಾರೆ.
ಡೇ ಒನ್ ಇಂದ ಈ ಕಂಪನಿಗಳು ಸ್ಟಾರ್ಟ್ ಆದಾಗಿಂದ ಹಿಡಿದು ಇವತ್ತಿನವರೆಗೂ ಈ ತರ ಒಂದು ರೂಲ್ಸ್ ರೆಗ್ಯುಲೇಷನ್ ಆಗ್ದಿರಾ ಸಡನ್ ಆಗಿ ನೀವು ನೋಟಿಸ್ ಕೊಟ್ಟಿದ್ದೀನಿ ಮಾಡಿದೀನಿ ಅಂತ ಹೇಳಿ ಇಮಿಡಿಯೇಟ್ ಆಗಿ ಗಾಡಿ ಸೀಸ್ ಮಾಡ್ಕೊಂಡ್ರೆ ಸರ್, ಎಂತೋ ಎಷ್ಟೋ ಕಂಪ್ನಿಗಳು ನೋಟಿಸ್ ನೀವು ಕಳ್ಸಿದ್ರು ಕೂಡ ತುಂಬಾ ಟೈಮ್ ತಗೊಂತಾರೆ, ಒಂದ್ ತಿಂಗಳು ಎರಡು ತಿಂಗಳು ತಗೊಂತಾರೆ. ಏನು ಅಷ್ಟು ಇನ್ಕ Even in spite of ಅವ್ರ ಲೀಗಲ್ ಡಿಪಾರ್ಟ್ಮೆಂಟ್ಗಳು ಇದ್ರೂ ಕೂಡ, ಎಲ್ಲ ಲೀಗಲ್ ಅಡ್ವೈಸರಿ ಬೋರ್ಡ್ ಇದ್ರೂ ಕೂಡ, they will take time to revert back your notice.
ಹೌದು.
But ಇಲ್ಲಿ ಏನಾಗಿದೆ ಅಂತಂದ್ರೆ ಅನಕ್ಷರರು ಮತ್ತು ಕೆಲವರು ಇದ್ದಾರೆ, ಓದಿರೋರು ಇದ್ದಾರೆ, ಸ್ವಲ್ಪ ಜನ ಇದ್ದಾರೆ, ಕೆಲವರು ಅನಕ್ಷರರು ಇದ್ದಾರೆ.
ಹ್ಮ್.
ನೀವು ಸಡನ್ ಆಗಿ ಅವ್ರು ನೋಟಿಸ್ ಕೊಟ್ಟಿದ್ರೆ ಅವ್ರಿಗೆ ಗೊತ್ತೇ ಇರಲ್ಲ ಫಸ್ಟ್ ಆಫ್ ಆಲ್. ಸರ್, ಇವತ್ತು ನಾವು ಡೆಲಿವರಿ ಬಾಯ್ಸ್ ವೆಲ್ಫೇರ್ ಅಸೋಸಿಯೇಷನ್ ನಾವು ಇವತ್ತು ಐದಾರು ವರ್ಷದಿಂದ ಇದ್ದೀರಿ ಸರ್. ನೀವು ಇವತ್ತು ಮಾರ್ಕೆಟ್ ಅಲ್ಲಿ ಹೋದ್ರೆ ಎಷ್ಟೋ ಜನ ಗೊತ್ತಿರಲ್ಲ ಡೆಲಿವರಿ ಬಾಯ್ಸ್ ಅಸೋಸಿಯೇಷನ್ ಇದೆಯಾ, ನಮಗೋಸ್ಕರ ನಾವು ಅಸೋಸಿಯೇಷನ್ ಒಂದು ಇದೆಯಾ ಅನ್ನೋದೇ ನಮ್ಗೆ ಜನಗಳಿಗೆ ಗೊತ್ತಿರಲ್ಲ.
ಹೌದು.
ಅಂತ ನೀವು ಎರಡು ತಿಂಗಳು ಮೂರು ತಿಂಗಳು ಮುಂಚೆ ಕೊಟ್ಟಿರೋ ನೋಟಿಸ್ ಹುಡುಗರು ಗೊತ್ತಾಗತ್ತಾ ಸರ್? ಹಾ ಹೇಳಿ. ನೀವು ಸಡನ್ ಆಗಿ ಹಿಂಗ್ ಗಾಡಿಗಳು ಹಾಕೋಬಿಟ್ರೆ ಸರ್, ಗಾಡಿಗಳು ಸಾಲದಲ್ಲಿ ತಗೊಂಡಿರ್ತಾರೆ, ಮನೆ ಬಾಡಿಗೆಗೆ ಇರ್ತಾರೆ, ತಂಗಿ ಮದ್ವೆ ಮಾಡ್ಸಿರ್ತಾರೆ, ಅಕ್ಕನ ಮದ್ವೆ ಮಾಡ್ಸಿರ್ತಾರೆ, ಸಾಲಗಳು ಮಾಡಿರ್ತಾರೆ, ಮನೆ ಮುಂದೆ ಸಾಲಗಾರರು ಬರ್ತಾರೆ. ಇವೆಲ್ಲ ಸರ್ ಒಂದೊಂದಲ್ಲ ಹೇಳ್ತಾ ಹೋದ್ರೆ ತುಂಬಾ ಇದೆ ಸರ್. ಮಕ್ಕಳು ಇರ್ತವೆ, ಇವಾಗ ಎಂತಿ ಪಾಪ ಪ್ರೆಗ್ನೆಂಟ್ಗಳಿರ್ತಾರೆ, ಡೆಲಿವರಿಗಳು ಕಳ್ಸಿರ್ತಾರೆ, ಮೆಡಿಸನ್ಗಳು ಬೇಕು, ವಯಸ್ಸಾದವ್ರ ಮನೇಲಿ ಇರ್ತಾರೆ, ಇಂಥ ಇಷ್ಟೆಲ್ಲ ಪಾಪ ಬಾಧೆಗಳು ಇಟ್ಕೊಂಡಿರ್ತಾರೆ. ಸಡನ್ ಆಗಿ ಇವ್ರ ಗಾಡಿ ತೆಗೆದು ಹಾಕ್ಬಿಟ್ರೆ ಅದು ಇದು ಸರಿ ಅಲ್ವಲ್ಲ ಸರ್? ವಾರ್ನಿಂಗ್ ಇರ್ಬೇಕು sir, first warning, second warning, third warning ಅಂತ ಇರಬೇಕು.
ಹೌದು, ಹೌದು, ಹೌದು.
ಇವಾಗ ಲೈಸೆನ್ಸ್ ಅಲ್ಲೇನೋ ಡ್ರಿಂಕ್ ಅಂಡ್ ಡ್ರೈವ್ ನಮ್ಗೆ ಹಿಡಿದ್ರು ಕೂಡ ಫಸ್ಟ್ ವಾರ್ನಿಂಗ್ ಒಂದಿದೆ, ಸೆಕೆಂಡ್ ವಾರ್ನಿಂಗ್ ಏನಾಗುತ್ತೆ, ಲೈಸೆನ್ಸ್ ಇಶ್ಯೂ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಅಂತಾರೆ.
ಹೌದು.
ಮೂರನೇದಕ್ಕೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಬಿಸಾಕ್ತಾರೆ ಸರ್.
ಹೌದು.
ಇಷ್ಟೆಲ್ಲ ಅಂತ ಕುಡ್ಕರ್ಗೆ ನೀವು ಇಷ್ಟು ಆಪ್ಷನ್ ಕೊಟ್ಟಿರುವಾಗ ಕಷ್ಟಪಟ್ಟು ಸ್ವಾಭಿಮಾನವಾಗಿ ದುಡಿತೀನಿ ಅನ್ನೋರ್ಗೆ ನೀವು ಒಂದ್ ಬೇಸಿಕ್ ಆಪ್ಷನ್ ಕೊಟ್ಟಿಲ್ಲ ಅಂದ್ರೆ ಹೆಂಗೆ ಸರ್? ಇವಾಗ ಗಾಡಿ ಹಾಕೊಂಡ್ಬಿಟ್ರೆ ಅವ್ರು ಏನ್ ಮಾಡ್ತಾರೆ ಸರ್? ಎಲ್ಲಿ ಹೋಗ್ಬೇಕಂತ ಅವ್ರಿಗೆ ಏನ್ ಗೊತ್ತಾಗುತ್ತೆ? ಇವಾಗ ನಮ್ಮ ಕನ್ನಡ ರಕ್ಷಣಾ ವೇದಿಕೆಗಳಾಗ್ಲಿ ಇರ್ಬೋದು, ಇನ್ನೂ ಬೇರೆ ಸಂಘಟನೆಗಳಾಗಿರೋ ಅವ್ರು ಬಂದು ಇವಾಗ ಅಲ್ಲಿ ಲೋಕಲ್ ಲೀಡರ್ಸ್ ಹೇಳ್ತಾರೆ, ಅವ್ರು ಬಂದು ಹೆಲ್ಪ್ ಮಾಡ್ಬೇಕೆ ವಿನಃ ಬೇರೆ ಆಪ್ಷನ್ಗಳಿಲ್ಲ ಇವ್ರಿಗೆ. ಇಲ್ಲ ಇವರ ಸ್ವತಃ ಹೋಗಿ ಕೋರ್ಟ್ಗೆ ಹೋಗೋದಾಗ್ಲಿ, ಇವರ ಸ್ವತಃ ಹೋಗಿ ಏನಾದ್ರು ಮಾತಾಡೋದಾಗ್ಲಿ ಇವ್ರಿಗೆ ಏನು ಗೊತ್ತಿದೆ ಸರ್?
ಹೌದು.
ಇಲ್ಲ, ಆಪ್ಷನ್ ಇಲ್ಲ,
ನಾವು ಸಾಕಷ್ಟು ಜನ ಡೆಲಿವರಿ ಬಾಯ್ಸ್ಗಳನ್ನ ಮಾತಾಡ್ಸಿದ್ವಿ ಸರ್. ಅವ್ರು ಅದೇ ಹೇಳಿದ್ರು, ನಮ್ಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ ಸರ್, ನಮ್ಗೆ ಗೊತ್ತೇ ಇಲ್ಲ ಇದು, ನಾವೆಲ್ಲೋ ಇದ್ವಿ ಬಂದ್ವಿ, ಇ ಎಮ್ ಐನಲ್ಲಿ ಗಾಡಿ ತೊಗೊಂಡಿದ್ದೆ ನಾನು, ಇದರಲ್ಲೇ ಇ ಎಮ್ ಐ ಕಟ್ಟಬೇಕು, ಮನೆಯಲ್ಲಿ ತುಂಬ ಕಷ್ಟ ಇದೆ, ಸಾಲ ಇದೆ, ನೋಡಿದ್ರೆ ಗಾಡಿನೇ ಸೀಸ್ ಮಾಡ್ಕೊಂಡು ಹೋದ್ರು ಸರ್, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ.
ಇಲ್ಲ. ಹೌದು, ಕರೆಕ್ಟು
ಸೊ ಅಂಥ ಪರಿಸ್ಥಿತಿನಲ್ಲಿ ಏನು ಮಾಡ್ಬೋದಾಗಿತ್ತು ನೆಕ್ಸ್ಟ್ ಆಪ್ಷನ್ ಅಂತ?
ಸರ್. ಇವರು ಫಸ್ಟ್ ಆಫ್ ಆಲ್ ಅದೇ ಹೇಳಿದ್ನಲ್ಲ ಸರ್, ವಿತೌಟ್ ಅಂದ್ರೆ ನೋಟಿಸ್ ಅಂತಂದ್ರೆ ಇವಾಗ ಎಲ್ಲ ಸಿಗ್ನಲ್ಗಳಲ್ಲಿ ಇವ್ರು ನೋಟಿಸ್ ಮಾಡ್ಬೇಕು ಸರ್. ಇಲ್ಲ ಕಂಪ್ನಿಗಳಿಗೆ ನಾನು ಹೇಳ್ತಾ ಇರೋದು, ಅಟ್ಲೀಸ್ಟ್ ಕಂಪ್ನಿಗೆ ನೋಟಿಸ್ ಮಾಡಿ ಆ ಕಂಪ್ನಿಯಲ್ಲಿ ಯಾರು ಸರ್, ಕೆಂಪ್ ಕಂಪ್ನಿಗಳು ಹೆಂಗಿದೆ ಗೊತ್ತಾ ಸರ್, ಅವ್ರದ್ದು ಏನ್ ಬೇಳೆಕಾಳು ಇದೆ ಅದನ್ನ ಮಾತ್ರ ಬೇಯಿಸ್ಕೊಳ್ಳೋಕೆ ಇದಾರೆ ವಿನಃ ಹುಡುಗರ ಬಗ್ಗೆ ಕಾಳಜಿ ಅವ್ರಿಗೂ ಇಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ ಸರ್, ಸರ್ಕಾರಕ್ಕೂ ಹುಡುಗರ ಬಗ್ಗೆ ಕಾಳಜಿ ಇಲ್ಲ. ಏನಂದ್ರೆ ಇವಾಗ ಇವಾಗ ಸ್ವಲ್ಪ ಕಾಳಜಿ ಇದೆ. ಏನಂದ್ರೆ ಇವಾಗ ಇವಾಗ ಲೇಬರ್ ಕಟ್ ಮಾಡ್ಸಿದ್ರೆ ಡೆಲಿವರಿ ಎಕ್ಸಿಕ್ಯೂಟಿವ್ಸ್ನ ಇವಾಗ ಕನ್ಸಿಡರ್ ಮಾಡಿದ್ದಾರೆ. ನಮ್ಮ ಲೇಬರ್ ಮಿನಿಸ್ಟ್ರು ಈ ಸಲ ಲಾಸ್ಟ್ ಟೈಮು ಒಂದು ಹಂಡ್ರೆಡ್ ಕ್ರೋರ್ಸ್ ಸ್ಯಾಂಕ್ಷನ್ ಮಾಡಿದ್ದಾರೆ, ಎಸ್ಪೆಷಲಿ ಡೆಲಿವರಿ ಎಕ್ಸಿಕ್ಯೂಟಿವ್ಸ್ ಅಂತ ಹೇಳಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದರಿಂದ ನಮ್ಮ labour department, Karnataka labour department ಅವರು ಕೂಡ ಸ್ವಲ್ಪ ಎಫರ್ಟ್ ಅಲ್ಲಿ ಹಾಕಿ ಅದನ್ನ ಕಾರ್ಡ್ಸ್ ಮಾಡಿಸ್ಕೊಡ್ತಾರೆ. ಅದರಲ್ಲಿ ಏನ್ ಬೆನಿಫಿಟ್ ಇದೆ ಅಂದ್ರೆ ಟೂ ಲ್ಯಾಕ್ಸ್ ಇನ್ಶೂರೆನ್ಸ್ ಬೆನಿಫಿಟ್ ಇದೆ, two lakh life insurance, two lakhs accidental benefit. So ಇಷ್ಟು ನಾವು ಬರ್ಸಕ್ಕೆ ಎಷ್ಟು ನಾವು ಪ್ರಯತ್ನ ಪಟ್ಟಿದ್ದೀರಿ ಸರ್. ಅದು ಯಾವ ಮುಖಾಂತರ ನಾವು ಹಲವಾರು ಮೆಮೊರಾಂಡಮ್ಗಳು ಕೊಟ್ಟಿದ್ದೀರಿ, ಅವ್ರಿಗೆ ಯಾವ ತಲುಪ್ತೋ ಏನಾಯ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಒಂದು ಹುಡುಗರಿಗೆ ಒಂದು ಇದು ಮಾಡಿದ್ದಾರೆ. ಬಟ್ ಅದು ಒಂದೇ ಟೈಮ್ಗೆ ಬಜೆಟ್ ಆಗದಿರಾ ಪ್ರತಿ ವರ್ಷನೂ ಅವ್ರ ಒಂದು ಬಜೆಟ್ ಅಲ್ಲಿ ಡೆಲಿವರಿ ಎಕ್ಸಿಕ್ಯೂಟಿವ್ಸ್ನ ಕನ್ಸಿಡರ್ ಮಾಡ್ಬೇಕು ಸರ್. ಯಾಕಂದ್ರೆ ಇವತ್ತಿನ ಪ್ರಪಂಚ ಹೆಂಗಾಗಿದೆ ಅಂತಂದ್ರೆ ನಾವು ಮನೇಲೇ ಕೂತ್ಕೊಂಡಿದ್ದೀವಿ ಸರ್. ಇವಾಗ ನಾವು ಆಫೀಸಲ್ಲಿ ಇದ್ರೆ ನಮ್ಗೆ ಇಮಿಡಿಯೇಟ್ ಆಗಿ ಏನೋ ಒಂದು ಲೈಟ್ ಬೇಕು, ಇನ್ನೊಂದು ಬೇಕು, ನಮಗೆ ಸಿಚುವೇಶನ್ ಬೇಕು. ನಾವು ಟಕ್ಕಂತ ಇವಾಗ ಬ್ಲಿಂಕಿಟೋ ಜೆಪ್ಟೋ ಅಲ್ಲಿ ಮಾಡಿದ್ರೆ ಕೂಡ we have all ಎಲ್ಲ ಐಟಮ್ ಇದೆ ನಮಗೆ, ಎಲೆಕ್ಟ್ರಿಕ್ ಐಟಮ್ ಇಂದ ಹಿಡಿದು ಫುಡ್ ಇಂದ ಹಿಡಿದು ಎಲ್ಲ ಇದೆ. ಮಾಡಿ ಹತ್ತು ನಿಮಿಷದಲ್ಲಿ ತಂದು ಕೊಡೋಕೆ ನಮ್ಗೆ ಇರೋ ಕುತ್ಕೊಂಡಿರೋ ಕಡೆ ತಂದು ಕೊಡೋರು ಯಾರು ಸರ್?
ಹೌದು.
Delivery executives. So ಹೆಂಗಿದೆ ಅಂತಂದ್ರೆ ಪಾಪ್ಯುಲೇಷನ್ ನಮ್ಮ ಬೆಂಗಳೂರು ಅಂತ ಸಿಟಿಯಲ್ಲಿ, ಮೇಜರ್ ಸಿಟಿಯಲ್ಲಿ ಆಗಿರ್ಬೋದು, ಪಾಪ್ಯುಲೇಷನ್ ಸಿಕ್ಕಾಪಟ್ಟೆ ಬೆಳೀತಾ ಇದೆ. ಇಷ್ಟು ಹೈ ಬೆಳೀತಾ ಇರೋ ಪಾಪ್ಯುಲೇಷನ್ಗೆ ಡಿಮ್ಯಾಂಡ್ ಜಾಸ್ತಿ ಇದೆ, ಸಪ್ಲೈ ಮಾಡುವಂಥದ್ದು ಡಿಮ್ಯಾಂಡ್ ಜಾಸ್ತಿ ಇದೆ. ಸೊ ಅಲ್ಲಿ ಲಾಜಿಸ್ಟಿಕ್ಸ್ ತುಂಬಾ ರಿಕ್ವೈರ್ ಹೆವಿ ಇದೆ. ಸೊ ಇವ್ರು ಏನ್ ಮಾಡಬೇಕು, ತುಂಬಾ ಕನ್ಸಿಡರೇಷನ್ ಇಟ್ಕೋಬೇಕು ಸರ್. ಲಾಜಿಸ್ಟಿಕ್ ಫೀಲ್ಡ್ನ ಇಷ್ಟೊಂದು ಲೈಟ್ ಆಗಿ ತಗೊಂಡು ಇವರು ಸಡನ್ ಆಗಿ ಏನೋ ಒಂದು ಇಮಿಡಿಯೇಟ್ ಆಕ್ಷನ್ಸ್ ತಗೊಂಡು ಗಾಡಿಗಳು ಸೈಡ್ಗೆ ಹಾಕಿ ಪಾಪ ಹುಡುಗರು ಕಷ್ಟ ಕೊಡುವಂಥದ್ದು ಮಾಡಬಾರ್ದು. ತುಂಬಾ ಆಲೋಚನೆ ಮಾಡಿಬಿಟ್ಟು ನಮ್ದು ಮನವಿ ಏನಾದ್ರೆ ಸರ್ಕಾರದಲ್ಲಿ ಲೇಬರ್ ಮಿನಿಸ್ಟ್ರಿಗೆ ಏನು ಮನವಿ ಅಂತಂದ್ರೆ ಇಂಥ ಕೆಲವೊಂದು ವಿಚಾರಗಳನ್ನ ಅವ್ರ ಗಮನಕ್ಕೆ ಹೋಗ್ಬೇಕು. ಈ ಒಂದು ಅಟ್ಲೀಸ್ಟ್ ಈ ಒಂದು ಮ- ಮಾಧ್ಯಮದ ಮುಖಾಂತರ ಅವ್ರಿಗೆ ಹೋಗಿ ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ ಅಟ್ಲೀಸ್ಟ್ ಕನ್ಸಿಡರೇಷನ್ ತುಂಬಾ ತಗೊಂಡು ಹೈ ಪ್ರಯಾರಿಟಿಯಲ್ಲಿ ಈ ಹುಡುಗರು ಬಂದು ಯಾರು ಆ, ತುಂಬಾ ರಿಚ್ ಇರಲ್ಲ, ಯಾರು ಇರಲ್ಲ, ಅವ್ರು ಹೊಟ್ಟೆಪಾಡು ದಿನ ಸರಿ ನಡ್ಸ್ಕೊಂಡು ಹೋಗೋದಕ್ಕೋಸ್ಕರ ದುಡಿತಾ ಇರ್ತಾರೆ ವಿನಃ ಯಾವುದೇ ಒಂದು ನಾಳೆ ಕಾರ್ ತಗೋಬೇಕು, ಬಂಗ್ಲೆ ತಗೋಬೇಕು, ನಾನು ಇನ್ನೊಂದು ಮಾಡಬೇಕು, ಫಾರಿನ್ ಟ್ರಿಪ್ ಹೋಗ್ಬೇಕು ಅಂತ ಯಾರು ಈ ಫೀಲ್ಡಲ್ಲಿ ಬಂದು ಯಾರು ಮಾಡಲ್ಲ ಸರ್. ದಯವಿಟ್ಟು ಸೊ ಒಂದು ಗಮನ ಇಟ್ಕೊಳ್ಳಿ, ಈ ಒಂದು ಫೀಲ್ಡ್ಗೆ ಕನ್ಸಿಡರೇಷನ್ ಜಾಸ್ತಿ ತಗೊಂಡು ಪ್ರಯಾರಿಟಿಗೆ ತಗೊಂಡು ಚಾನ್ಸ್ ಸ್ವಲ್ಪ ಟೈಮ್ ಕೊಟ್ಕೊಂಡು ನಿಧಾನಕ್ಕೆ ಖಾಸಗಿ ಕಂಪ್ನಿಗಳಿಗೆ ವಾರ್ನಿಂಗ್ ಕೊಟ್ಕೊಂಡು ಅಲ್ಲಿ ಸ್ಟೆಬಿಲೈಸ್ ಮಾಡ್ಕೊಂಡು ನೀವು ಇಲ್ಲಿ ಈ ಹುಡುಗರು ಬಂದರೆ ಚೆನ್ನಾಗಿರುತ್ತೆ. ಫಸ್ಟೇ ಈ ಹುಡುಗರಿಂದ ನೀವು ಮೇಲೆ ಹೋದ್ರು ಹೋಗೋದು ಚೆನ್ನಾಗಿ ಕಾಣಲ್ಲ ಸರ್ ಇದು.
ಓಕೆ, ಅಂದ್ರೆ ಈಗ ಸರ್ಕಾರದ ಕಡೆಯಿಂದ ಈ ಕಂಪನಿಗಳಿಗೆ ನೋಟಿಸ್ ಹೋಗಿರುತ್ತೆ ಅಂತ ಹೇಳ್ತೀರಾ ಹೇಗೆ?
ಸರ್ ಕೆಲವೊಂದು ಹೋಗಿರುತ್ತೆ, ಯಾರೋ ಅವರು ಕೆಲವೊಂದು ಸ್ಟ್ರಿಕ್ಟ್ ಆಗಿ ತಗೊಂಡಿರಲ್ಲ, ಲೀನಿಯನ್ಸ್ ಆಗಿ ತಗೊಂಡಿರ್ತಾರೆ. ಸೊ ಅದಕ್ಕೆ ಇವರು ಆಕ್ಷನ್ ಸ್ಟಾರ್ಟ್ ಮಾಡಿರ್ತಾರೆ. ಸೊ ನಾನು ಹೇಳೋದಂದ್ರೆ ಇದು ಸರಿ ಅಲ್ಲ. ಏನೇ ಆಕ್ಷನ್ಸ್ ಏನೇ ತಗೋಬೇಕಾದ್ರೆ ನಿಮ್ಮ ಲೇಬರ್, ನಮ್ಮ ಲೇಬರ್ ಕರ್ನಾಟಕದ ಲೇಬರ್ ಡಿಪಾರ್ಟ್ಮೆಂಟ್ ಏನು ವೀಕ್ ಇಲ್ಲ ಸರ್, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಹೋಗಿ ಸರ್ ಕಂಪನಿಗಳಿಗೆ ಹೋಗಿ ಸರ್, ರೈಡ್ ಮಾಡಿ ಸರ್, ನಿಲ್ಸಿ ಸರ್, ಆಪರೇಷನ್ಸ್ ನಿಲ್ಸಿಬಿಡಿ ಸರ್, ನೋಡೋಣ ಸರ್. ನಾವು ಒಂದೊಂದ್ಸಲಿ ಸ್ವಿಗ್ಗಿ ಆಗಲಿ ಝೊಮ್ಯಾಟೊ ಆಗಲಿ ಒಂದೊಂದು ಪ್ರಾಬ್ಲಮ್ ಮಾಡ್ತಾರೆ, ಹುಡುಗರಿಗೆ ಪೇ ಔಟ್ ಪ್ರಾಬ್ಲಮ್ ಇರ್ತವೆ, ಆಮೇಲೆ ಆರ್ಡರ್ಸ್ ಕೊಡೋದು ಪ್ರಾಬ್ಲಮ್ ಇರ್ತದೆ. ಈ ಕಂಪ್ನಿಗಳವ್ರು ಏನು ಸುಮ್ಮನೆ ಅಲ್ಲ ಸರ್. ಇವಾಗ ಮೂರ್ ಸಾವಿರ ಜನಕ್ಕೆ ಕೆಲಸ ಇದೆ ಅಂತಂದ್ರೆ ಇವ್ರು ಮೂವತ್ತು ಸಾವಿರ ಜನ ನೆಕ್ಕೊಂತಾರೆ.
ಹ್ಮ್ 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 ಹ್ಮ್
ಪಾಪ ಹಂಗಿದೆ, ಎಲ್ಲರಿಗೂ ಚಿತ್ರಾನ್ನ ತರ ತಿಂತಾ ಇರ್ತಾರೆ. ಸರಿ, ಅದು ಅದಕ್ಕೆಲ್ಲ ನಾವು ಸಿಕ್ಕಾಪಟ್ಟೆ ಹೋರಾಟ ಮಾಡಿದಾಗ ಒಂದ್ ಪರ್ಟಿಕ್ಯುಲರ್ ಝೋನ್ ಅಲ್ಲಿ ನಾವು ಬಿಸ್ನೆಸ್ ಸ್ಟ್ರೈಕ್ ಮಾಡಿದ್ರೆ ಅವ್ರಿಗೆ ಹತ್ತಿಂದ ಇಪ್ಪತ್ತು ಲಕ್ಷ ಲಾಸ್ ಆಗ್ತದೆ ಬಿಸ್ನೆಸ್. ಒಂದ್ ಪರ್ಟಿಕ್ಯುಲರ್ ಝೋನ್ ಅಲ್ಲಿ ಲಾಕ್ ಮಾಡಿ ನಾವು ಏನು ಸ್ಟ್ರೈಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೆ minimum loss twenty to thirty lakhs loss ಆಗುತ್ತೆ. ಇಂಥದ್ದು ಇವ್ರಿಗೆ ಗೊತ್ತಿದೆಯಲ್ಲ, ಸರ್ಕಾರ ಗೊತ್ತಿದೆಯಲ್ಲ ಈ ತರ ಎಲ್ಲ ಸಿಚುವೇಶನ್ ಇದೆ ಅಂತ. ಈ ತರ ನಾವು ಅವ್ರಿಗೆ ಸ್ಟ್ರಿಕ್ಟ್ ವಾರ್ನಿಂಗ್ ಕೊಡಬೇಕು, ನಿಮ್ಮ ಎಲ್ಲ ವೆಹಿಕಲ್ಸ್ ಹಿಂಗ್ ಟರ್ನ್ ಓವರ್ ಇದಾಗಬೇಕು, ಇಲ್ಲ ಐ ಡಿಗಳೆಲ್ಲ ಕ್ಯಾನ್ಸಲ್ ಮಾಡಿ ಯಾರಿಗೂ ಆರ್ಡರ್ಸ್ ಹೋಗ್ದಿರಂಗ್ ಮಾಡಿ ಅಂತ ಏನಾದ್ರು ಅವ್ರ ಕಡೆಯಿಂದ. ಅದೇ ಕಂಪ್ನಿಗಳವ್ರು ಇಮಿಡಿಯೇಟ್ ಆಗಿ ಮಾಡಬಾರ್ದು, ಕಂಪ್ನಿಯವರು ಟೈಮ್ ತಗೊಂಡು ಅವ್ರಿಗೆ ಅನುಕೂಲ ಅದೇನು ನಮ್ ಎಲ್ಲೋ ಬೋರ್ಡ್ ಮಾಡ್ಕೊಳಕ್ ಏನ್ ಅನುಕೂಲ ಸಿಗುತ್ತೆ ಅದನ್ನ ಅವ್ರು ಮಾಡ್ಕೊಟ್ಟು ಆಮೇಲೆ ನೀವು ದಾರಿ ಮಾಡ್ಕೊಡ್ಬೇಕು. ಯಾಕಂದ್ರೆ ಇವತ್ತವರೆಗೂ ನೀವು ದುಡ್ಕೊಂಡಿದ್ದೀರಲ್ಲ ಸರ್ ಹುಡುಗರಿಂದ.
ಹೌದು ಹೌದು ಹೌದು.
ನೀವು ಎಲ್ಲಿದ್ರಿ ಸರ್, ಎಲ್ಲಿದ್ರಿ ಸರ್ ನೀವು? ನಾಲ್ಕು ಜನ ನೀವು ಬಂದ್ರಿ, ನಾಲ್ಕು ಜನ ಡೆಲಿವರಿ ಮಾಡಿದ್ರಿ ಒಂದು ಪರ್ಟಿಕ್ಯುಲರ್ ಒಂದು ಏರಿಯಾದಲ್ಲಿ, ಅವಾಗಿಂದ ನಿಮ್ ಸ್ಪ್ರೆಡ್, ನಿಮ್ ಲಕ್ ಚೆನ್ನಾಗಿತ್ತು, ಬಿಸ್ನೆಸ್ ಮಾಡೆಲ್ ಚೆನ್ನಾಗಿದೆ, ಚ- ನಾವು ಇದಕ್ಕೆ ದೂಷಣೆ ಮಾಡ್ದಲ್ಲ, ಚೆನ್ನಾಗಿದೆ. ಬಟ್ ನೀವು ಕಾಳಜಿ ಹಂಗೆ ಇಟ್ಕೋಬೇಕು.
ಅದು ಮಾಡುವಾಗ ಹುಡುಗರ ಬಗ್ಗೆನೂ ಸ್ವಲ್ಪ ಗಮನ ಕೊಡಿ. ಇವಾಗ ಅವರು ಎಲ್ಲೆಲ್ಲಿಂದನೋ ಪಾಪ ಸರ್ ಹಳ್ಳಿಯಿಂದ ಬಂದಿರ್ತಾರೆ, ಮಂಡ್ಯ, ಹಾಸನ, ಇನ್ನೊಂದು ಏನೋ ಒಂದು ಆಸೆ. ಏನಕ್ಕೆ ಸರ್ ಬರ್ತಾರೆ ಬೆಂಗಳೂರಲ್ಲಿ? ಏನೋ ಒಂದು ಆಗತ್ತೆ, ಮನೆಗೆ ಒಂದು ಹತ್ತು ಸಾವಿರದಿಂದ ಹದಿನೈದು ಸಾವಿರ ಕೊಟ್ಟರೆ ಅಲ್ಲೂ ಸ್ವಲ್ಪ ಸೇವ್ ಆಗುತ್ತೆ ಅಂತ ಹೇಳಿ ಪಾಪ ಇಲ್ಲಿ ಪಿ ಜಿಗಳಲ್ಲಿ ಇರ್ತಾರೆ ಸರ್. ಒಂದೊಂದ್ಸಲಿ ಸರಿಯಾಗಿ ಊಟ ಇರಲ್ಲ, ಇದ್ರಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅಂಥವ್ರಿಗೆ ನೀವು ಇಷ್ಟು ಕಠಿಣವಾದ ಸಿಚುವೇಶನ್ ತಂದು ಗಾಡಿಗಳು ಕಿತ್ಕೊಂಡು ಇದೆಲ್ಲ ಇಟ್ಬಿಟ್ರೆ ಅದು ಉದ್ದೇಶ ಸರಿ ಇಲ್ಲ ಸರ್. ನಾವು ಇದನ್ನ ಖಂಡಿಸಿ ಖಂಡಿಸ್ತೀವಿ, ಹಂಡ್ರೆಡ್ ಪರ್ಸೆಂಟ್ ನಾವು ಬಿಡಲ್ಲ. ನಾವಿದು ನಾವು ಟ್ರಾಫಿಕ್ ಕಮಿಷನರ್ ಆಗಲಿ, ನಮ್ಮ ಲೇಬರ್ ಮಿನಿಸ್ಟರ್ ಆಗಲಿ, ನಾವು ಹೋಗಿ ಒಂದು ಮನವಿ ಪತ್ರ ಕೊಟ್ಟೆ ಕೊಡ್ತೀರಿ. ಇದಕ್ಕೊಂದು ಸೊಲ್ಯೂಷನ್ ತರಬೇಕು. ಫಸ್ಟು ಸೊಲ್ಯೂಷನ್ ತಂದು ಕೊಡಿ, ಸ್ವಲ್ಪ ರಿಲೀಫ್ ಮಾಡಿಕೊಡಿ. ಆಮೇಲೆ ಏನಿದು ನೀವು ನಾವು ಗೌರ್ಮೆಂಟ್ಗೂ ನಾವು ಅಡ್ಡ ಹೋಗೋಕ್ಕಾಗಲ್ಲ ಸರ್, ನೀವೇನಿದೆ ಮಾಡಿ, ಬಟ್ ಸ್ವಲ್ಪ ಕಾಳಜಿ ಇಟ್ಕೊಂಡು ಕ್ರಮಬದ್ಧವಾಗಿ ನೀಟಾಗಿ ಮಾಡಿ ಅಂತ ಹೇಳೋದಕ್ಕೆ ನಾವು ಬಯಸ್ತೀರಿ. ನಮ್ಮ ಸಂಘಟನೆ ನಾವು ಹೋಗಿ ಒಂದು ಮನವಿ ಪತ್ರ ಕೊಟ್ಟೆ ಕೊಡ್ತೀವಿ.
ಓಕೆ ಸರ್, ಈಗ ಡೆಲಿವರಿ ಬಾಯ್ಸ್ ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈಗ ನಮಗೆ ಆ್ಯಪಲ್ಲೇನೆ ಸಾಕಷ್ಟು ಆ್ಯಡ್ಸ್ಗಳು ಬರ್ತಾ ಇರ್ತದೆ, ಕಂಪ್ನಿಗೆ ಸಂಬಂಧಪಟ್ಟಂಗೆ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಅಟ್ಲೀಸ್ಟ್ ನಮ್ಗೆ ಈ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್ ಕೂಡ ಇಲ್ಲ. ಯಾಕೆ ಇದ್ದಕ್ಕಿದ್ದಂಗೆ ನಮ್ಮ ಗಾಡಿನೆಲ್ಲ ಸೀಸ್ ಆಯಿತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಕಂಪನಿ ಕಂಪ್ನಿ ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ವಲ್ಲ, ಏನು ಅನ್ನುವಂಥದ್ದು ಸರ್?
ಸರ್ ಹೇಳಿದ್ವಲ್ಲ ಸರ್, ಕಂಪ್ನಿಗೆ ಮೇಜರ್ ಕಾನ್ಸಂಟ್ರೇಷನ್ ಅವ್ರ ದುಡಿಮೆ, ಆಮೇಲೆ ಅವ್ರ ಕಸ್ಟಮರ್ಸು, ಎರಡೇ. ಅವ್ರ ದುಡಿಮೆ ಒಂದು, ಅವ್ರ ಕಸ್ಟಮರ್ಸು ಎರಡೇ ಸರ್. ಇವಾಗ ಲಾಸ್ಟ್ ಟೈಮ್ ನೀವು ಒಂದು ಕೇಸ್ ನೋಡಿರ್ಬೋದು, ಯಾರೋ ಡೆಲಿವರಿ ಎಕ್ಸಿಕ್ಯೂಟಿವ್ಸ್ ಬಂದು ಒಂದು ಹುಡುಗಿ ಹೊಡೆದ್ಬಿಟ್ಟ ಅಂತ ಒಂದು ನಾರ್ತ್ ಇಂಡಿಯನ್ ಫೀಮೇಲು ಸಿಕ್ಕಾಪಟ್ಟೆ ತುಂಬ ಸೀನ್ ಮಾಡಿದ್ರು.
ಹ್ಮ್
ಬಟ್ ಆಕ್ಚುಲಿ ಆಗಿದ್ದ ಪಿಕ್ಚರೇ ಬೇರೆ, ಅಲ್ಲಿ ಫ್ರೀಗೋಸ್ಕರ ಏನೋ ಒಂದು ಇದು ಮಾಡುವಂತ. ಆವಾಗಿನ ಟೈಮಲ್ಲಿ ನಮ್ಮ ಡೆಲಿವರಿ ಎಕ್ಸಿಕ್ಯೂಟಿವ್ಸ್ ಕಂಪ್ಲೇಂಟ್ ರೈಸ್ ಮಾಡಿದ್ರೆ ಅದು ಡೆಲಿವರಿ ಎಕ್ಸಿಕ್ಯೂಟಿವ್ ಪ್ರಾಬ್ಲಮ್ ಆಗಿದ್ರೆ ತುಂಬಾ ಲೈಟಾಗಿ ತಗೋತಾರೆ, ಅದೇ ಕಸ್ಟಮರ್ ಪ್ರಾಬ್ಲಮ್ ಆಗಿದ್ರೆ ಹೈ ಅಟೆನ್ಷನ್ ಅಲ್ಲಿ ತಗೋತಾರೆ. ಆಮೇಲೆ ಇವತ್ತು ನಿಮಗೆ ಗೊತ್ತಿದೆ ಸರ್ ಬೆಂಗಳೂರು ಪರಿಸ್ಥಿತಿ ಹೆಂಗಿದೆ ಅಂತ. ಬೆಂಗಳೂರು ಡೆವಲಪ್ ಆಗ್ತಾ ಇದೆ, ಕಾಮಗಾರಿ ಸಿಕ್ಕಾಪಟ್ಟೆ ಎಲ್ಲ ಕಡೆ ನಡೀತಾ ಇದೆ, ಟ್ರಾಫಿಕ್ ಇದೆ ಸರ್. ನಿಮ್ ಸ್ಟುಡಿಯೋಗೆ ಬರ್ಬೇಕು, ನಾನು ಟೈಮ್ ಕರೆಕ್ಟಾಗಿ ಬಂದಿಲ್ಲ ಸರ್, ನನ್ನ ಟ್ರಾಫಿಕ್ ಇಂದ ನಾನು ಒನ್ ಟ್ವೆಂಟಿ ಮಿನಿಟ್ಸ್ ಲೇಟ್ ಆಯಿತು. ಅದೇ ಸಿಚುವೇಶನ್ ಡೆಲಿವರಿ ಎಕ್ಸಿಕ್ಯೂಟಿವ್ ಆಗ್ಬಿಡ್ತು ಅಂತಂದ್ರೆ ಒಂದು ಕಸ್ಟಮರ್ ಬೈಸ್ಕೋಬೇಕು ಸರ್, ಸೆಕೆಂಡ್ ಅವ್ನ ಇನ್ಸೆಂಟಿವ್ಸ್ ಹಾಳಾಗತ್ತೆ ಸರ್. ಅದಾದ್ಮೇಲೆ ಮತ್ತೆ ಕಂಪನಿ ಕಡೆಯಿಂದ ಕೇಸ್ ಸ್ಟಡಿ ಮಾಡಲ್ಲ. ಇವಾಗ ಗೂಗಲ್ ಮ್ಯಾಪ್ ಇದೆಯಲ್ಲ ಸರ್, ಗೂಗಲ್ ಮ್ಯಾಪ್ ಅಲ್ಲಿ ತೋರಿಸುತ್ತಲ್ಲ, ಇವಾಗ ಇಲ್ಲಿಂದ ಅಲ್ಲಿ ಹೋಗ್ಬೇಕಂದ್ರೆ ಡೆಸ್ಟಿನೇಷನ್ ಅಲ್ಲಿ ರೆಡ್ ಮಾರ್ಕ್ ಎಲ್ಲಿಂದ ಎಲ್ಲರಿಗೂ ಇದೆ, ಟ್ರಾಫಿಕ್ ಇದೆ, ಲೇಟ್ ಆಗುತ್ತೆ ಅಂತ ಗೊತ್ತಾಗುತ್ತಲ್ಲ. ಸೊ ಕಂಪನಿ ಮಾನಿಟರ್ ಮಾಡ್ತಾ ಇಲ್ಲ, ಕೇಸ್ ಸ್ಟಡಿ ಮಾಡ್ತಾ ಇಲ್ಲ. ಸುಮ್ಮನೆ ಅವನ ಮೇಲೆ ಇವ್ರು ಕಂಪನಿ ಕಸ್ಟಮರ್ ಕಂಪ್ಲೇಂಟ್ ಫೈಲ್ ಮಾಡಿ ರೈಸ್ ಮಾಡ್ಬಿಟ್ರಂದ್ರೆ so he will be marked. ಆ ಥರ ಮೂರು ಕಂಪ್ಲೇಂಟ್ ಮಾಡಿದ್ರೆ ಅವ್ನಿಗೆ I D ಮತ್ತೆ ಬ್ಲಾಕ್ ಆಗುತ್ತೆ. ಮತ್ತೆ ಅವ್ನ I D ಇದು ಮಾಡ್ಕೊಳ್ಳೋಕೆ ಇಲ್ದ ಇಲ್ದ ಎಕ್ಸ್ಪ್ಲನೇಷನ್ ಎಲ್ಲ ಕೊಟ್ಟು ಮಾಡಬೇಕು. ಇವ್ರು ಎಲ್ಲಿದ್ದಾರೆ ಸರ್ ನಮ್ಮ ಹುಡುಗರಿಗೆ ಎಲ್ಲಿದ್ದಾರೆ ಸರ್? ಈ ತರ ವ್ಯವಸ್ಥೆಯಲ್ಲಿ ನಾವು ಕಂಪ್ನಿನ ಏನಂತ ಹೇಳ್ಬೋದು ಸರ್? ಅವ್ರ ಹುಡುಗರ ಬಗ್ಗೆ ಕಾಳಜಿನೇ ಇಲ್ಲ ಸರ್, ಹುಡುಗರ ಬಗ್ಗೆ ಕಾಳಜಿ ಇಲ್ಲ. ಸುಮ್ಮನೆ ನೀವು ಆ್ಯಪ್ ನೋಡೋದು, ನೀವು ಇವಾಗ ಡೆಲಿವರಿ ಮಾಡಿ ಬೇಕಂದ್ರೆ ನಮ್ಮ ಸಾರ್ವಜನಿಕರು ತೋರಿಸಿ, ಆ್ಯಪಲ್ಲಿ ಓಪನ್ ಮಾಡಿದ ತಕ್ಷಣ, ಆರ್ಡರ್ ಮಾಡಿದ ತಕ್ಷಣ ನೀಟಾಗೆ ಕಾಲಮ್ ಬರ್ತದೆ, product price, G S T, service charges ಅಂತ. ಪ್ಲಾಟ್ಫಾರ್ಮ್ ಚಾರ್ಜಸ್ ಬೇರೆ ತೊಗೊಂತಾ ಇದ್ದಾರೆ ಸರ್. ಇವಾಗ ಪ್ಲಾಟ್ಫಾರ್ಮ್ ಅಲ್ಲಿ ಏನು ಫೆಸಿಲಿಟೀಸ್ ಕೊಡ್ತಾ ಇದ್ದಾರೆ ಕೇಳಿ ಸರ್. ಇವಾಗ ಒಂದು ಹೋಟ್ಲ್ ಹತ್ರ ಹೋದ್ರೆ ಮರ್ಯಾದೆ ಇಲ್ದಂಗೆ ನಡ್ಸ್ಕೋತಾರೆ. ಮೊನ್ನೆ ಒಂದು ಇಷ್ಟು ಇನ್ಸಿಡೆಂಟ್ ಆಯಿತು ಯಾವುದೋ ಒಂದು ರೆಸ್ಟೋರೆಂಟ್ ಅಲ್ಲಿ, ಖಾಸಗಿ ರೆಸ್ಟೋರೆಂಟ್, ನಾವು ಅದನ್ನು ಇವಾಗ ನಡೀತಿದೆ ಕೇಸು. ಅದ್ರದ್ದು ಅವರು ಹುಡುಗರು ಡೆಲಿವರಿ ಎಕ್ಸಿಕ್ಯೂಟಿವ್ಸ್ ಫುಲ್ ಸ್ಟಾಫ್ ಎಲ್ಲ ಸೇರಿ ಹೊಡೆದಾಕ್ಬಿಟ್ಟಿದ್ದಾರೆ, ಏನೋ ಆರ್ಗ್ಯುಮೆಂಟ್ ಆಗಿದೆ ಅಂತ.
ಈ ತರ ಇರುವಾಗ ಮಳೆ ಇರುತ್ತೆ, ಬಿಸಿಲಿರುತ್ತೆ, ಗಾಳಿ, ಚಳಿ ಎಲ್ಲಾದ್ನೂ ತಡ್ಕೊಂಡು ಅವರು ನಿಮ್ಗೋಸ್ಕರ, he's just being a representative. ಒಂದು ನಿಮ್ಮ ಕಂಪನಿಗೆ ಮತ್ತೆ ಒಂದು ಪ್ರಾಡಕ್ಟ್ಗೆ ಅವ್ನು ಬಂದು ಒಂದು ರೆಪ್ರೆಸೆಂಟೇಟಿವ್ ಇದ್ದಾನೆ ಸರ್ ಅಷ್ಟೇ ಅವನು. ಅಷ್ಟಕ್ಕೆ ಮಾತ್ರ ನೀವು ಅಷ್ಟು ಕೀಳಾಗ ಅವನ್ನ ಟ್ರೀಟ್ ಮಾಡಂಗೆ ಇಲ್ಲ. But you treating him, platform charge ತೊಗೊಂತ ಇದ್ದೀರಾ, ಪ್ಲಸ್ ನೀವೇನಂತ ಇದ್ರೆ ಡೊನೇಟ್ ಟು ಫೀಡ್ ಇಂಡಿಯಾ ಅಂತ ಇದ್ದೀರಿ. ಏನು ಡೊನೇಟ್ ಮಾಡ್ತಾ ಇದ್ದೀರಾ ಸರ್ ನೀವು? ಹಾಂ, ನಿಮ್ಮ ಕಾಂಟ್ರಿಬ್ಯೂಷನ್ಸ್ಗಳು ನೀವು ಮಾಡ್ಕೋತಾ ಇದ್ದೀರಾ. ನಿಮ್ಮ ಸಿ ಎಸ್ ಆರು, ನಿಮ್ಮ ಕಂಪ್ನಿಗಳು ನೂರಾರು ಕೋಟಿ ಟರ್ನ್ ಓವರ್ ದಾಟ್ತು ಅಂದ್ಬಿಟ್ಟು ನೀವು ಸಿ ಎಸ್ ಆರ್ ಮಾಡ್ಬೇಕಂತ ಇಲ್ಲಿ ಜನಗಳ ದುಡ್ಡು ತೊಗೊಂಡು ನೀವು ಇದು ಮಾಡ್ತಾ ಇದ್ದೀರಾ. ಹುಡುಗರಿಗೆ ಏನು ಬೆನಿಫಿಟ್ಸ್ ಕೊಡ್ತಾ ಇದ್ದೀರಾ ಸರ್ ಹೇಳಿ ಸರ್? ಇನ್ಶೂರೆನ್ಸ್ ಅಂತ ಏನೋ ಗೌರ್ಮೆಂಟ್ ಕಡ್ಡಾಯ ಮಾಡಿದೆ, ಕೊಟ್ಟಿದೆ. ಇವಾಗೂ ಕೆಲವೊಂದು ಕಂಪ್ನಿ ಇದೆ, ನಾನು ಪೋರ್ಟರ್ ಅಂತಾನೆ ಹೆಸರು ತಗೋತೀನಿ. ಲಾಸ್ಟ್ ಟೈಮ್ ನಾವು almost six months before sir, ಅವ್ರ ಹತ್ರ ಇರಲಿಲ್ಲ, ಹುಡುಗರಿಗೆ ಡಾಕ್ಯುಮೆಂಟೇಶನ್ ಒಂದೇ ಇರಲಿಲ್ಲ. ಸೊ ನಾವು ಹೋಗಿ ಅಲ್ಲಿ ಮಾತಾಡಿ, ಅಲ್ಲಿ ಈಗ ಲೇಬರ್ ಕಾರ್ಡ್ ಮಾಡ್ಸಕ್ಕೆ ಮಾಡಿಸೋಗ್ಲೆ ಇಲ್ಲ, ನಾನು ಅಟ್ಲೀಸ್ಟ್ ಅಂದೆ ಅದಾದ್ರೂ ನಿಮ್ಮ ಕಡೆಯಿಂದ ಇಲ್ಲ, ಅಟ್ಲೀಸ್ಟ್ ಈ ಗೌರ್ಮೆಂಟ್ ಕಡೆಯಿಂದ ಏನಿದೆ ಅದನ್ನಾದ್ರೂ ಹುಡುಗರು ಮಾಡಿಸ್ಕೊಡಿ. ಯಾಕಂದ್ರೆ ಲೈಫ್ ಇದೆ ಸರ್ ಅವರು. ಇವಾಗ ಅವ್ರಿಗೇನಾದ್ರೂ ರೋಡಲ್ಲಿ ಆಕ್ಸಿಡೆಂಟ್ ಆಗಿ ಏನಾದ್ರು ಆಗೋಯ್ತು, ಯಾರು ಸರ್ ಬರ್ತಾರೆ? ಕಂಪ್ನಿಯಿಂದ ಏನಾದ್ರು ಒಂದಾದ್ರೂ ಕೊಡ್ತಾರಾ ಸರ್? ಇಲ್ಲ. ಇವಾಗ ಫಾರ್ ಎಕ್ಸಾಂಪಲು ಅವನು ಪೋರ್ಟ್ರು ಇನ್ನೊಂದು ಐಡಿಯಲ್ಲಿ ವರ್ಕ್ ಮಾಡ್ತಾ ಇರ್ತಾನೆ, ಸರಿ ಊಟಕ್ಕೆ ಹೋಗ್ಬೇಕಂತ ಹೋಗ್ತಾನೆ, ಆ ಬ್ರೇಕಲ್ಲಿ ಐಡಿ ಆಫ್ ಮಾಡ್ತಾನೆ ಸರ್. ಆ ಆ ರೋಡ್ ದಾಟುವಾಗ ಗಾಡಿಯಲ್ಲಿ ಏನಾದರೂ ಆಕ್ಸಿಡೆಂಟ್ ಆಗೋಯ್ತು ಅಂದ್ರೆ company will not consider.
Okay, ಯಾಕೆಂದ್ರೆ ಆಫ್ ಆಗಿರುತ್ತೆ ಅಂತ.
ಆಫ್ ಆಗಿರುತ್ತೆ ಸರ್. ಇವನು ವರ್ಕ್ ಮಾಡ್ತಾ ಇಲ್ಲ ಅಂತ ಈಸಿಯಾಗಿ ತಗೊಬಿಡ್ತಾರೆ ಅವರು.
ಹಾಂ
ಮತ್ತೆ ಅವ್ನು ಊಟ ಮಾಡ್ಮೇಲೆ ಆನ್ ಮಾಡ್ಕೊಂತ ಇದ್ದ, ಇಲ್ಲ ಊಟ ಮಾಡೋ ಟೈಮಲ್ಲಿ ಆರ್ಡರ್ ಬಿದ್ದುಬಿಟ್ರೆ ಹೆಂಗೆ ಹೋಗ್ತಾನೆ ಸರ್?
ಹ್ಞೂ ಹ್ಞೂ
ಅದಕ್ಕೆ ಈ ಥರ ಸಿಚುವೇಶನ್ ತುಂಬಾ ಇದೆ, ಒಂದಲ್ಲ ಎರಡಲ್ಲ ಸರ್.
ಓಕೆ
ಸೊ ಇದೆಲ್ಲ ಬಂದು ಸರ್ಕಾರ ಸ್ವಲ್ಪ ಪರಿಗಣಿಸಬೇಕು. ಸರ್ ಆ ಕಂಪ್ನಿ, ಖಾಸಗಿ ಕಂಪ್ನಿಗಳು ಏನಿದಾವೆ ಆ ಕಂಪ್ನಿದು ಟರ್ಮ್ಸ್ ಕಂಡೀಷನ್ಸು ಫಸ್ಟು ರಿಯನಲೈಸ್ ಮಾಡ್ಬೇಕು ಇವರು.
ಓಕೆ
ರಿಯನಲೈಸ್ ಮಾಡಿ ಎಲ್ಲಾನು ಒಂದು ದಾರಿ ತಂದ್ರೇನೆ ಸರ್ ಇದೆಲ್ಲ ಆಗೋದು. ಸಡನ್ ಆಗಿ ನಾವು ಮಾಡಿ ಈ ತರ ಹುಡುಗರದ್ದು ತೊಂದರೆ ಕೊಡೋದು ತುಂಬಾ ತಪ್ಪಿದೆ. ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಮನ್ನ ಕೇಳಿ ಸರ್, ನಾವು ಇದನ್ನ ಒಪ್ಪೋದೇ ಇಲ್ಲ, ಹುಡುಗರು ಒಪ್ಪಲ್ಲ.
okay
ಇದು ಜನಗಳು ಕೇಳಿ ಸರ್, ನೀವು ಜನಗಳ ಹತ್ರ ಓಪನ್ ಆಗಿ ಹೋಗಿ ಕೇಳಿ, ಯಾರು ಒಪ್ಪಲ್ಲ ಸರ್. ಬಟ್ ಸರ್ಕಾರ ಏನಕ್ಕೆ ಈ ತರ ಸಡನ್ ಡಿಸಿಷನ್ ತಗೋದು ಗೊತ್ತಿಲ್ಲ.
ಓಕೆ ಸರ್, ಕಾಮನ್ ಪೀಪಲ್ಲು ಇದ್ರ ಬಗ್ಗೆ ನಾವು ಕೇಳಿದಾಗ ಮಾತನಾಡೋದೇನೆಂದ್ರೆ, ಎಲ್ಲೋ ಈ ಕ ಖಾಸಗಿ ಕಂಪ್ನಿಗಳಿಂದ ಗೌರ್ಮೆಂಟ್ಗೆ ಒಂದು ಸೆಟ್ಲ್ಮೆಂಟ್ ಆಗಿಲ್ಲ, ಆ ಕಾರಣಕ್ಕೆ ಬೇಕು ಅಂತ ಹೇಳಿ ಕೆಳವರ್ಗದ ಜನ ಏನಿದ್ದಾರೆ ಇಲ್ಲಿ ಸ್ವಲ್ಪ ಟ್ರಬಲ್ ಮಾಡಿ ಕಂಪ್ನಿಗೆ ಲಾಸ್ ಮಾಡ್ತಾ ಇದ್ದಾರೆ ಅಂತ ಇದೆ.
ಹಾ ಹಾ
ಸೊ ಈ ಥರ ಏನಾದರೂ ಆಗಿರೋ ಚಾನ್ಸಸ್ ಇದೆಯಾ ಅನ್ನೋದು ನಮ್ಮ ಪ್ರಶ್ನೆ.
ಸರ್, ಈ ಕಂಪ್ನಿಗಳು ಇವಾಗಿಂದ ಅಲ್ಲ ಸರ್, ಕಂಪ್ನಿಗಳು ಸರ್ಕಾರದ ಜೊತೆ ಒಂದು ಒಳ್ಳೆ ಅನುಬಂಧಗಳು ಇದ್ದೇ ಇರ್ತವೆ, ಇಲ್ಲ ಅಂತ ನಾವ್ ಹೇಳಕ್ಕೆ ಆಗಲ್ಲ. ಯಾಕಂದ್ರೆ ಈ ಅಕಸ್ಮಾತ್ ಆ ಥರ ಏನೋ ಇಲ್ಲ ಅಂದಿದ್ರೆ ಇವತ್ತವರೆಗೂ ಅವ್ರ ಟರ್ಮ್ಸ್ ಅಂಡ್ ಕಂಡೀಷನ್ ಸರಿ ಮಾಡ್ಕೊಂಡು ಆಲ್ರೆಡಿ ಸರಿ ಮಾಡ್ಬೋದು ಅವತ್ತು. ಯಾಕಂದ್ರೆ ನಾವು ಇಷ್ಟು ವರ್ಷ ಒಂದು ಹೋರಾಟಗಳು ಮಾಡ್ತಾ ಇದೀವಿ, ಒಂದಾದ್ರೂ ಸೊಲ್ಯೂಷನ್ ಬೇಡವಾ ಸರ್, ಅಲ್ವಾ?
ಹೌದು ಹೌದು.
ಸೊ ಅದು ನಮಗೆ ಗೊತ್ತಿಲ್ಲ ಇರ್ಬೋದು, ನಾವೇನು ಹೇಳೋಕ್ಕಾಗಲ್ಲ.
ಓಕೆ
ಬಟ್ ಏನಂತಂದ್ರೆ ಈ ಹುಡುಗರು ಮೇಲೆ ಕಾನ್ಸಂಟ್ರೇಷನ್ ಸರ್ಕಾರಕ್ಕೂ ಇಲ್ಲ, ನಮ್ಮ ಕಂಪ್ನಿಗಳಿಗೂ ಇಲ್ಲ ಸರ್. ಇದು ಓಪನ್ ಆಗಿ ಹೇಳ್ತೇನೆ, ಕಡಾಖಂಡಿತವಾಗಿ ನಾನು ಓಪನ್ ಆಗಿ ಹೇಳ್ತೀನಿ ಸರ್.
ಓಕೆ, ಅದನ್ನು ಕಡಾಖಂಡಿತವಾಗಿ ಹೇಳ್ಬಿಡ್ಬೋದು. ಓಕೆ ಸರ್, ಈಗ ತಾವು delivery boys welfare association national president ಅಂತ ಹೇಳಿದ್ರಿ.
ಹೌದು ಸರ್.
ಎಷ್ಟು ವರ್ಷಗಳಿಂದ ಈ ಒಂದು ಸಂಸ್ಥೆ ಇರುವಂಥದ್ದು, ನೀವು ಹೇಗಿದನ್ನ ಹುಟ್ಟಾಕಿದ್ರಿ, ಹೇಗಿದ್ರಿ ಹಿನ್ನೆಲೆ ಏನು ಸರ್?
ಸರ್ ನಾವು ಸುಮಾರು ಒಂದು ಐ ಆರು ವರ್ಷದ ಮುಂಚೆ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ರಿ ಸರ್. ಉದ್ದೇಶ ಏನಿಲ್ಲ ಸರ್, ಹಿಂಗೆ ನಾವು ಆಫೀಸಲ್ಲಿ ವರ್ಕ್ ಮಾಡ್ತಿದ್ವಿ, ನಾವು ಫುಡ್ ಹಿಂಗೆ ಆರ್ಡರ್ ಮಾಡಿದ್ವಿ. ತುಂಬ ವಯಸ್ಸಾದವರು ಒಬ್ರು ತಂದ್ಕೊಟ್ರು ಊಟ.
ಸೊ ಮಳೆ ಬರ್ತಿತ್ತು ಸರ್, ಒಳಗಡೆ ಕೂತ್ಕೊಳ್ಳಿ ಅಂತ ಹೇಳಿ ಅವಾಗ ಸ್ವಲ್ಪ ಮಾತುಕತೆ ಆಯಿತು ಸರ್.
ಹ್ಮ್
ಸರ್ ಇವಾಗ ಏನು ನಿಮ್ಗೆ ಆಲ್ರೆಡಿ ಐದು ಸರ್ ನಲ್ವತ್ತು ವರ್ಷ ಏನೋ ಆಗಿದೆ, ನೆಕ್ಸ್ಟ್ ಏನು ಸರ್ ಇನ್ನೊಂದು ಅಮ್ಮಮ್ಮ ಇನ್ನೊಂದು ಐದು ವರ್ಷ ಮಾಡ್ತೀರಾ, ಅದಾದ್ಮೇಲೆ ಏನು ಸರ್ ಅಂತಂದ್ರೆ ಏನಿಲ್ಲ ಅಷ್ಟೇ ಗೊತ್ತಿಲ್ಲಪ್ಪ ಏನು ಮಾಡೋದು ಅಂತಂದ್ರು. ಆಮೇಲೆ ಹೆಂಗೆ ಮತ್ತೆ ಏನಾದ್ರು F E S I P F ಬರುತ್ತಾ ಅಥವಾ ಏನಾದ್ರು ಕಂಪ್ನಿಯಿಂದ ಏನಾದ್ರು ಇದು ಬರುತ್ತಾ, ಇನ್ಶೂರೆನ್ಸ್ ಏನಾದ್ರು ಇದೆಯಾ, ಏನಾದ್ರು ಆಕ್ಸಿಡೆಂಟ್ ಆದ್ರೆ ಅಂತ ಏನು ಇಲ್ಲ ಅಂತಂದ್ರು. ನಾವು ಇದಂಗೆ ಏನು ಇರಲ್ಲ, ಯಾಕಂದ್ರೆ ನಮ್ಗೆ ಹೊಸದಲ್ಲ ಸರ್, ಆಶ್ಚರ್ಯ. ಏನು ಅದಂಗೆ ಇವಾಗ ನಾವು ಕಾರ್ಪೊರೇಟ್ ಕಂಪ್ನೀಸ್ನಲ್ಲಿ ನೋಡಿದಿರಿ, ಅವ್ರಿಗೊಂದು ಇನ್ಶೂರೆನ್ಸ್ ಅಂತ ಇರುತ್ತೆ, ಕಂಪ್ನಿ ಬೆನಿಫಿಟ್ಸ್ ಅಂತ ಇರುತ್ತೆ, ಸುಮಾರು ಕೊಟ್ಟಿರ್ತವೆ. ಇದೇನು ಇವ್ರಿಗೆ ಏನು ಇಲ್ಲ ಅಂತ ಇದ್ದಾರೆ, ಎಷ್ಟು ಜನ ವರ್ಕ್ ಮಾಡ್ತಾರೆ ಅವ್ರಲ್ಲಿ ಸುಮಾರು ಜನ ಇದ್ದಾರೆ ಸರ್ ಅಂತೆಲ್ಲ ಹೇಳಿದ್ರು. ಆಮೇಲೆ ನಾವೆಲ್ಲ ನೋಡಿದ್ಮೇಲೆ ನಾವು ಸರ್ಚ್ ಮಾಡಿದ್ರಿ ಸರ್, ಇವಾಗ ಗೂಗಲ್ ಇದೆ, ನಾವು ಸರ್ಚ್ ಮಾಡಿದ್ರಿ ಯಾವ್ದಾದ್ರು ಅಸೋಸಿಯೇಷನ್ ಇದೆ ಈ ಥರ ಸೆಗ್ಮೆಂಟ್ಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೆ ನಾವು ಟ್ರೈ ಮಾಡಿದ್ವಿ, ಒಂದು ಅಸೋಸಿಯೇಷನ್ ಇಲ್ಲ ಸರ್.
ಹ್ಮ್
ಸೊ ನಮ್ಗೆ ಅವಾಗ ಡಿಸೈಡ್ ಆದ್ರಿ. ಸೊ ಎಲ್ಲದಕ್ಕೂ ಬೇರೆ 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 ಸಂಘಟನೆಗಳಿದಾವೆ, ಈ ಒಂದು ಡೆಲಿವರಿ ಎಕ್ಸಿಕ್ಯೂಟಿವ್ಸ್ಗೆ ಒಂದು ಸಂಘಟನೆ ಅನ್ನೋದೇ ಇಲ್ಲ. ಸೊ ನಾವು ಸ್ಟಾರ್ಟ್ ಮಾಡಲೇಬೇಕು ಅಂತೇಳಿ ಅವತ್ತು ಮನ್ಸು ಮಾಡಿ ಸ್ಟಾರ್ಟ್ ಮಾಡಿ ಅವತ್ತಿಂದ ಇವತ್ತವರೆಗೂ ಸರ್ ಕೋವಿಡ್ ಟೈಮ್ ಅಂತಾನೂ ನೋಡಿದಿರಾ, ಬ್ರಿಡ್ಜ್ಗಳ ಕೆಳಗಡೆ ಇನ್ನೊಂದು ಕಡೆ ಇನ್ಫಾರ್ಮೇಶನ್ ಕೊಟ್ಟು ನಾವು ಮೀಟಿಂಗ್ಗಳು ತಗೊಂಡು ತುಂಬಾ ಓಡಾಟ ಮಾಡಿದಿರಿ ಸರ್. ನಾವು ಇವತ್ತೇನಂತಂದ್ರೆ ಅದೇ ಇವಾಗ ಸರ್ಕಾರಗಳ ಕಡೆಯಿಂದ ಏನ್ ಸಿಗ್ತದೆ ಅದನ್ನ ನೀಟಾಗಿ ತಲುಪ್ಸೋಣ ಅನ್ನೋದು ಒಂದು ಉದ್ದೇಶ ಇದೆ. ಜಾಸ್ತಿ ಹೋರಾಟ ಮಾಡ್ಕೊಂಡು ಇದು ಮಾಡೋದಿಲ್ಲ. ಬಟ್ ಈ ಥರ ಅನ್ಯಾಯ ಆದಾಗ ಮಾತ್ರ ನಾವು ಬಿಡಲ್ಲ, ಅನ್ಯಾಯ ಆದಾಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೋರಾಟ ಮಾಡ್ತೀರಿ. ಅದು ಬಿಟ್ಟು ನಮ್ಮ ಸಂಘಟನೆ ಕೆಲಸ ಏನಂತಂದ್ರೆ ಈಗ ಸರ್ಕಾರದಿಂದ ಏನೇನು ಬೆನಿಫಿಟ್ಸ್ ಇದೆ, ಇನ್ನೊಂದು ಕಡೆಯಿಂದ ಏನು ಬೆನಿಫಿಟ್ಸ್ ಇದೆ, ಎನ್ ಜಿ ಒಗಳ ಕಡೆಯಿಂದ ಏನು ಬೆನಿಫಿಟ್ಸ್ ಇದೆ, ಅದನ್ನ ನಮ್ಮ ಹುಡುಗರಿಗೆ ತಲುಪಿಸುವಂತ ನಾವು ಕೆಲಸಗಳು ಮಾಡ್ಕೊಂಡು ಬರ್ತಾ ಇದೀವಿ ಸರ್. ಅವಾಗಿಂದ ಇವಾಗ.
ಓಕೆ ಸರ್, ಈಗ ಎಷ್ಟೋ ಜನರಿಗೆ ಇನ್ನೂ ಕೂಡ ಗೊತ್ತಿಲ್ಲ ಸರ್, ಡೆಲಿವರಿ ಮಾಡೋ ಹುಡುಗರಿಗೇನೆ ಈ ರೀತಿಯಾದ ಒಂದು ವೆಲ್ಫೇರ್ ಅಸೋಸಿಯೇಷನ್ ಇದೆ ಅಂತ ಗೊತ್ತಿಲ್ಲ.
ಹೌದು ಸರ್, ಗೊತ್ತಿಲ್ಲ ಸರ್. ಹೌದು
ಈಗ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋಂಥದ್ದಾದ್ರೆ ತಮ್ದು ಏನಾದ್ರು ವೆಬ್ಸೈಟ್ ಇದೆಯಾ ಅಥವಾ ಕಾಂಟ್ಯಾಕ್ಟ್ ನಂಬರ್ ಇದೆಯಾ ಹೇಗೆ ಅಂತ?
ಸರ್, ನಮ್ಮದು ಫೇಸ್ಬುಕ್ಕಲ್ಲಿ ಪೇಜ್ ಇದೆ.
ಹಾಂ.
ಫೇಸ್ಬುಕ್ಕಲ್ಲಿ ನಮಗೂ ಆಲ್ರೆಡಿ ಅವ್ರು ಮೆಸೇಜ್ ಮಾಡಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ರಿಪ್ಲೈ ಮಾಡೇ ಮಾಡ್ತೀರಿ. ಪ್ಲಸ್ ಅದ್ರಲ್ಲಿ ನಂಬರು ನಾವು ಒಂದು ಹಾಕಿದ್ದೀರಿ, ಸೊ ಟೋಲ್ ಫ್ರೀ ನಂಬರ್ ಥರ.
ಹ್ಞೂ
ಸೊ ಅವ್ರು ಎನಿ ಟೈಮ್ ಅದಕ್ಕೆ ಕಾಲ್ ಮಾಡ್ಬೋದು. ಸೊ ಏನಾದರೂ ಇಶ್ಯೂಸ್ ಇದ್ರು ನಾವು ಹೇಳ್ಬೋದು. ಲಾಸ್ಟ್ ಟೈಮೆಲ್ಲ ಸರ್ ಹಿಂಗೆ ಬ್ಲಿಂಕಿಟ್ದು ಬ್ಲಿಂಕಿಟ್ ಕಂಪ್ನಿದು ಸಿಕ್ಕಾಪಟ್ಟೆ ಇಶ್ಯೂಸ್ ಇತ್ತು, ಅಲ್ಲೂ ಇದು ಮಾಡಿದ್ರಿ. ಅದು ಕೆಲವೊಂದು ನಮ್ಮ ಸ್ನೇಹಿತರೆ ವಿಡಿಯೋಸ್ ಮಾಡಿದ್ರು, ಅದೂ ಸಿಕ್ಕಾಪಟ್ಟೆ ವೈರಲ್ ಆಯ್ತು, ವಿನಃ ಸೊಲ್ಯೂಷನ್ ಸಿಕ್ಕಿಲ್ಲ. ತುಂಬ ನಾವು ಇದು ಮಾಡಿದ್ವಿ, ಬಟ್ ಆ ಮೂಮೆಂಟ್ ಸೊಲ್ಯೂಷನ್ ಸಿಗುತ್ತೆ ವಿನಃ ಆ ಹುಡುಗರಿಗೆ ಇವಾಗ ಫಾರ್ ಎಕ್ಸಾಂಪಲ್ ಅದೇನು ಹತ್ತಿಪ್ಪ ಜನ ಏನು ಇಶ್ಯೂ ಆಗಿರುತ್ತೆ ಅವ್ರಿಗೆ, ಅಲ್ಲಿ ಹೋಗಿ ನಾವು ನಿಂತ್ಕೊಂಡು ಜಗಳ ಮಾಡಿ ಇಲ್ಲ ಈ ಥರ ಮಾಡಬಾರ್ದು ಅಂತ ಹೇಳಿ ಸರಿ ಮಾಡಿಸಿದ್ಮೇಲೆ ಆ ಹತ್ತು ಜನದ ಮಾತ್ರ ಸಾಲ್ವ್ ಆಗಿರುತ್ತೆ ವಿನಃ ಮತ್ತೆ ನೆಕ್ಸ್ಟ್ ಟೈಮ್ ಏನಾಗುತ್ತೆ ಅವ್ರದ್ದೇನು ಸಾಲ್ವ್ ಆಗಲ್ಲ.
ಓಕೆ. ಹ್ಞೂ ಓಕೆ
ಸೊ ಒಂದು ಸಿಸ್ಟಮ್ ಅನ್ನೋದಿಲ್ಲ ಇವರಲ್ಲಿ. ಒಂದು ಪ್ರಾಬ್ಲಮ್ ಒಂದ್ಸಲಿ ಸೊಲ್ಯೂಷನ್ ಅಂತ ಒಂದು ಅವ್ರು ಫಿಕ್ಸ್ ಮಾಡ್ಕೊಬಿಡ್ಬೇಕು ಅದು. ಬಟ್ ಹಂಗಲ್ಲ, ನಾವು ಹೋಗ್ಬೇಕು, ನಾವೇ ಖುದ್ದಾಗಿ ನಿಂತ್ಕೋಬೇಕು, ನಾವೇ ಮಾಡ್ಬೇಕು ಅಂತವ್ರಿಗೂ ಅದು ಸಾಲ್ವ್ ಆಗಲ್ಲ ಸರ್.
ಓಕೆ, ಈಗ ತಮ್ಮ ಒಂದು ವೆಲ್ಫೇರ್ ಅಸೋಸಿಯೇಷನಲ್ಲಿ ಟೋಟಲ್ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಸರ್?
ಸರ್ ನಮ್ಮಲ್ಲಿ ಒಂದು ಐದು ಸಾವಿರ ಜನ ಮೆಂಬರ್ಸ್ ಇದ್ದಾರೆ ಸರ್.
ಅಲ್ಲ, ಈಗ ನಿಮ್ಮ ಒಂದು ವೆಲ್ಫೇರ್ ಅಸೋಸಿಯೇಷನಲ್ಲಿ ವರ್ಕ್ ಮಾಡೋದಕ್ಕೆ ಅಂತ ಹೇಳಿ ಈಗ ಡೆಲಿವರಿ ಬಾಯ್ಸ್ಗೆ ಏನೋ ಒಂದು ಸಮಸ್ಯೆ ಆಗುತ್ತೆ, ಇಮಿಡಿಯೇಟಾಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ನೀವು ಅವ್ರನ್ನ ಹೇಗೆ?
ವರ್ಕ್ ಮಾಡೋದು ಹೌದೌದು ಕರೆಕ್ಟು. ನಮ್ದು ಒಂದು ಇಪ್ಪತ್ತಿಂದ ಇಪ್ಪತ್ತೈದು ಜನ ಇದ್ದಾರೆ ಸರ್ ಟೀಮು, ಇಪ್ಪತ್ತೈದು ಜನ ಟೀಮ್ ಇದ್ದಾರೆ.
ಇಪ್ಪತ್ತೈದು ಜನ. ಓಕೆ,
ಸೊ ನಮ್ಮಲ್ಲಿ ಮೆಂಬರ್ಶಿಪ್ಪು ಹೆಂಗಂದ್ರೆ ಒಂದು ಐದು ಸಾವಿರ ಜನ ಮೆಂಬರ್ಶಿಪ್ ಇದ್ದಾರೆ ಸರ್.
ಅಂದರೆ ಇದು ಹೆಂಗೆ ಒಂದು ರೀತಿ ಸೇವೆ ರೀತಿನಲ್ಲಿ ಮಾಡ್ತಾ ಇರೋದಾ ಹೇಗೆ?
ಸೇವೆ ಸರ್ ಇದು, this is a non profit organisation.
ಹಾಂ
ಅದೇ ಸರ್, ಮನ್ಸಿಗೆ ಅವತ್ತು ಸ್ವಲ್ಪ ಚುರುಂದಿದ್ದೆ, ಅದಕ್ಕೋಸ್ಕರ ಒಂದು ಇವಾಗ ಮನುಷ್ಯ ಹುಟ್ಟಿದ ಮೇಲೆ ಒಂದು ಕಾರಣ ಅನ್ನೋದು ಇದ್ದೇ ಇರುತ್ತೆ.
ಹಾಂ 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 ಓಕೆ.
ಸೊ ನಮ್ಮ ಕಾರಣ ಇದೆ ಅಂತ ನಾವು ತಿಳ್ಕೊಂಡು ನಾವು ಇದನ್ನೆಲ್ಲ ಸರ್ವಿಸ್ ಮಾಡ್ಕೊಂಡಿದ್ದೀವಿ ಸರ್.
ಅಂದರೆ ಯಾರಿಗಾದ್ರೂ ಸಮಸ್ಯೆ ಆದಾಗ ನಿಮಗೆ ಕಾಲ್ ಮಾಡಿದ್ರೆ ನೀವು ಇಮಿಡಿಯೇಟ್ ರೆಸ್ಪಾಂಡ್ ಮಾಡ್ತೀರಾ ಅವ್ರಿಗೆ?
ಮಾಡಿ ಸರ್, ಮಾಡಿ ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾಂಡ್ ಮಾಡ್ತೀರಿ. ಅದೇನು ಎತ್ತ ಅಂತ ನಾವು ವಿಚಾರಿಸಿ ನಾವು ಫುಲ್ ಕೇಸ್ ಸ್ಟಡಿ ಮಾಡಿ, ಯಾಕಂದ್ರೆ ಇವ್ರು ಹೇಳಿದ ತಕ್ಷಣ ಇವ್ರ ಕಡೆನೇ ನಾವೆಲ್ಲ ಮಾತಾಡೋಕ್ಕಾಗಲ್ಲ ಸರ್. ಇವಾಗ ಕಂಪನಿ ಇಶ್ಯೂ ಅಂತಂದ್ರೆ ಅದೇ ನಾವೆಲ್ಲ ಮಾತಾಡೋಕ್ಕಾಗಲ್ಲ ಸರ್. ಇಬ್ಬರ ಕಡೆ ನಾವು ಕೇಸ್ ತಗೊಂಡು ಅನಲೈಸ್ ಮಾಡ್ತೀರಿ, ಹೌದು ಏನಾಗಿದೆ ಎತ್ತಾಗಿದೆ ಅಂತ ನೋಡಿ ನೀಟಾಗಿ ಆಮೇಲೆ ನಾವು ಅಲ್ಲಿ ಫೀಲ್ಡ್ಗೆ ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಡೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಕೋರ್ಟಿನ ಕೇಸ್ ನಾವೇ ನಡ್ಸ್ಕೊಡ್ತೀರಿ, ಕೋರ್ಟ್ ಕೇಸು ನಾವೇ ನಡ್ಸ್ಕೊಡ್ತೀವಿ ಸರ್. ಇವಾಗ ಕೆಲವೊಂದು ಹುಡುಗರದು ನಮ್ಮ ಕೋವಿಡ್ ಟೈಮಲ್ಲಿ ತುಂಬಾ ಆಗಿತ್ತು ಸರ್. ಹುಡುಗರು ಏನಂದ್ರೆ ಯಾರಿಗೂ ದುಡಿಮೆ ಇಲ್ಲ, ಹುಡುಗರು ಪಾಪ ದುಡಿಯೋರು ಕಷ್ಟಪಟ್ಟು, ಈ ಕಳ್ಳರು ಏನ್ ಮಾಡೋರು, ಅವ್ರನ್ನ ನೈಟ್ ದರೋಡೆಗಳು ಮಾಡೋದು, ಹೊಡಿಯೋದು, ಚುಚ್ಚೋದು, ಇದೆಲ್ಲ ಮಾಡ್ಬಿಡೋರು, ಮೊಬೈಲ್ಗಳು ಕಿತ್ಕೊಂಡು ಹೋಗ್ಬಿಡೋದು. ಸ್ಟೇಷನ್ಗಳಲ್ಲೂ ತುಂಬಾ ಲೈಟ್ ಆಗಿ ತಗೋತಾರೆ ಸರ್ ಇಂಥ ವಿಚಾರಗಳು. ಅವರು ಕಂಪ್ಲೇಂಟ್ಗಳು ಸೀರಿಯಸ್ ಆಗಿ ತಗೊಳ್ಳಲ್ಲ. ಪೊಲೀಸ್ ಅವ್ರಿಗೂ ನನ್ನ ಮನವಿ ಏನಂತಂದ್ರೆ ಈ ಒಂದು ಸೆಗ್ಮೆಂಟ್ ಅವರು ಪಾಪ ಮೊಬೈಲ್ಗಳು ಸರ್ ತುಂಬಾ ಕಷ್ಟಪಟ್ಟು ನೋಡಿರ್ತಾರೆ. ಯಾಕೋಸ್ಕರ ಅಂತಂದ್ರೆ ಜಸ್ಟ್ ಡೆಲಿವರಿ ಮಾಡೋಕ್ಕೆ, ಕಸ್ಟಮರ್ ಜೊತೆ ಮಾತಾಡೋಕ್ಕೆ, ಮತ್ತೆ ಮೊಬೈಲಲ್ಲಿ ಅದು ಅವ್ರು ಏನು ಮೆಸೇಜ್ ಕಳಿಸಿ ಅದು ನೋಡಿ ಇದು ಮಾಡೋಕೆ ಅವ್ರು ಮೊಬೈಲ್ಗಳು ತೊಗೊಂಡಿರ್ತಾರೆ ವಿನಃ ಬೇರೆ ಯಾವುದೋ ಒಂದು ಇದಕ್ಕೋಸ್ಕರ ಜಾಯ್ಫುಲ್ಗೋಸ್ಕರ ತೊಗೊಂಡಿರಲ್ಲ. ಇಂಥ ಕಂಪ್ಲೇಂಟ್ಗಳು ಬಂದರೆ ದಯವಿಟ್ಟು ಸ್ವಲ್ಪ ಒಂದು ಪ್ರಯಾರಿಟಿಯಲ್ಲಿ ಅವ್ರಿಗೆ ಆ ಸ್ವಲ್ಪ ಸಾಲ್ವ್ ಮಾಡಿಕೊಡಿ ಅಂತ ಹೇಳ್ತೀನಿ. ಈ ಥರ ಎಷ್ಟೋ ಪೆಂಡಿಂಗ್ ಕೇಸಸ್ ಇದೆ ಸರ್. ಇಂಥದ್ದು ನಾವು ಸ್ವಲ್ಪ ಮುಂದೆ ನಿಂತ್ಕೊಂಡು ನಮ್ಮ ಕೈಯಲ್ಲಿ ಆದಷ್ಟು ಮಾಡ್ತೀವಿ ಸರ್. ನಮ್ಮ ಕೈಯಲ್ಲಿ ಆದಷ್ಟು ಮಾಡಿದ್ದೀರಿ
ಓಕೆ, ಈಗ ಅಂದಾಜು ಎಷ್ಟು ಜನಕ್ಕೆ ತಮ್ಮ ಒಂದು ಸಂಸ್ಥೆಯಿಂದ ಒಂದು ಸಹಾಯ ಆಗಿರ್ಬೋದು?
ಸರ್. ನಾನು ನಾನು ನೋಡಿ ಲಾಸ್ಟ್ ಟೈಮ್ ಈ ನಮ್ಮ ಸರ್ಕಾರದ್ದೇ ಇಂದ ಬೆನಿಫಿಟ್ಸ್ ಕೆಲವು ಇದೆಯಲ್ಲ ಸರ್, ನಾವು ಒಂದೇ ತಿಂಗಳಲ್ಲಿ ಸಾವಿರ ಜನಕ್ಕೆ ನಾವು ಕಾರ್ಡ್ ಮಾಡಿಸ್ಕೊಟ್ಟಿದ್ದೀವಿ ಸರ್.
ಓಕೆ,
ಅದು ಸರ್ಕಾರದಿಂದನೇ ಆಗಿರೋದು. ಬಟ್ ಆದರೆ ಸರ್ಕಾರಕ್ಕೆ ನಾವು ಸ್ವಲ್ಪ ಸಪೋರ್ಟ್ ಮಾಡಿ ನಮ್ಮ ಹುಡುಗರನ್ನ ನಾವು ಅಲ್ಲಿ ಪರಿಚಯ ಮಾಡಿಸ್ಕೊಂಡು, ಹೌದು ಲೇಬರ್ ಕಾರ್ಡ್ಗಳನ್ನ ಅದು ಹೆಂಗಂದ್ರೆ ಪರ್ಟ್ ಒಂದೊಂದು ಝೋನ್ ಇದೆ, ಪರ್ಟಿಕ್ಯುಲರ್ ಝೋನ್ಸ್ ಮಾಡಿ ಆ ಪರ್ಟಿಕ್ಯುಲರ್ ಝೋನ್ ಅಲ್ಲಿ ಆ ಲೇಬರ್ ಡಿಪಾರ್ಟ್ಮೆಂಟ್ ಇಂದ ಇನ್ಫಾರ್ಮ್ ಮಾಡಿ ಅವ್ರನ್ನ ಅಲ್ಲಿ ಕರೆಸಿ, ಲೇಬರ್ ಡಿಪಾರ್ಟ್ಮೆಂಟ್ ಅವ್ರ ಫುಲ್ ಸ್ಟಾಫ್ನ ಕರೆಸಿ ಅಲ್ಲೇ ಸಿಸ್ಟಮ್ ಎಲ್ಲ ರೆಡಿ ಮಾಡಿಸ್ಕೊಟ್ಟು ಅಲ್ಲಿ ಮಿನಿಮಮ್ ಒಂದೊಂದು ಹಬ್ಬಲ್ಲಿ ಒಂದು ಮುನ್ನೂರಿಂದ ಮುನ್ನೂರೈದು ಜನ ಆ ಥರ ಮಾಡಿಸ್ಕೊಂಡಿದ್ದಾರೆ ಸರ್.
ಅಂದರೆ ಲೇಬರ್ ಕಾರ್ಡ್ಗಳನ್ನ ಮಾಡಿಕೊಡೋದು.
ಆ ಥರ ಒಂದೊಂದು ತಿಂಗಳು ನಾವು ಒಂದು ಸಾವಿರ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ನೀವು ಎಷ್ಟು ಜನ ಅಂತಂದ್ರೆ ನಾವು ಏನು ಹೇಳೋಕ್ಕಲ್ಲ ಸರ್. ನಾನು ಯಾಕಂದ್ರೆ ಅದೆಲ್ಲ ಕೌಂಟ್ ಇಟ್ಕೊಂಡಿಲ್ಲ ಸರ್, ಅದೆಲ್ಲ ಲೆಕ್ಕ ಇಟ್ಕೊಂಡು ನಾವು ಯಾವುದು ಸರ್ವಿಸ್ ಮಾಡಿಲ್ಲ.
ಅಲ್ಲ, ಜನಗಳಿಗೊಂದು ಸುಮ್ಮನೆ ಒಂದು ಇನ್ಫಾರ್ಮೇಶನ್ ಇರಲಿ ಅಂತ.
ಆಗಿದೆ ಸರ್. ನಾವು ಐದು ವರ್ಷದಿಂದ ಸರ್ ಸುಮಾರು ಜನಕ್ಕೆ ಹೆಲ್ಪ್ ಮಾಡಿದ್ದೀವಿ ಸರ್. ಬೇಕಾದ್ರೆ ನಮ್ಮ ಫೇಸ್ಬುಕ್ ಇದೆ, ಫೇಸ್ಬುಕ್ ಪೇಜ್ ಇದೆ, ನೋಡಿ ನಿಮಗೂ ಗೊತ್ತಾಗುತ್ತೆ ಯಾವ ಯಾವ ಟೈಮಿಂದ ಏನೇನು ನಾವು ಮಾಡ್ಕೊಂಬಂದಿದ್ದೀರಿ ಅನ್ನೋದು ಎಲ್ಲ ನಿಮ್ಗೆ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ.
ಓಕೆ, ಹಾಗೆ ಈಗ ಯಾವುದೇ ಒಂದು ಅಸೋಸಿಯೇಷನ್ ಅಥವಾ ಯಾವುದೇ ಒಂದು ಸಂಸ್ಥೆ ಮಾಡಬೇಕು ಅಂದರೆ ಒಂದು ಗುರಿ ಅಂತ ಇರುತ್ತೆ, ಟಾರ್ಗೆಟು.
ಹೌದು ಸರ್.
ತೋ ಸೊ ತಮ್ಮ ಸಂಸ್ಥೆಯಲ್ಲಿ ಏನೊಂದು ಗುರಿಯನ್ನು ಇಟ್ಕೊಂಡಿದ್ದನ್ನ ಶುರು ಮಾಡಿರೋದು, ಫ್ಯೂಚರ್ಗೆ ಏನು ಪ್ಲಾನಿಂಗ್ಸ್ ಇದೆ?
ಸರ್ ನಮ್ದು ಒಂದೇ ಗುರಿ ಸರ್, ನಮ್ದು ಒಂದೇ ಗುರಿ ಸರ್. ಏನಂದ್ರೆ ಈ ಒಂದು ಸೆಗ್ಮೆಂಟ್ ಯಾರು ಇರ್ಲಿಲ್ವಲ್ಲ ಸರ್ ಕೇಳೋರು. ನಾಳೆ ದಿವಸನೂ ಇವಾಗ ನಾವು ಇವಾಗ ಎಷ್ಟು ದಿವಸ ಇರ್ತೀರೋ ನಮ್ಮ ಹಿಂದೆ ಲೆಕ್ಸ್ ಲೆಗಸಿ ಯಾರೋ ಇರ್ತಾರೆ ಮಾಡ್ಕೊಂಡು ಹೋಗೋರು. ಈ ಒಂದು ಸೆಗ್ಮೆಂಟ್ಗೆ ಒಂದು ಫೈನಲ್ ಸೊಲ್ಯೂಷನ್ ಸಿಗಬೇಕು, ಒಂದು ನೀಟಾಗಿ ಪ್ರಾಪರ್ ಆಗಿ ಅಲೈನ್ಡ್ ಆಗಿರ್ಬೇಕು ಸರ್.
ಹ್ಞೂ ಹ್ಞೂ
ಒಂದು ಅಲೈನ್ಮೆಂಟ್ ಆಗಿ ಇವ್ರಿಗೂ ಇರಬೇಕು. ಪ್ರಾಬ್ಲಮ್ ಬಂತಂದ್ರೆ ಕಂಪ್ನಿಗಳು ನಮ್ಮ ಹತ್ರ ಬರಬಾರ್ದು ಅವರು ಸರ್, ತೊಂದರೆ ಆಗಿದೆ ನೋಡಿ ನಮ್ಮ ಹತ್ರ ಬರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಕಂಪ್ನಿ ಟೋಲ್ ಫ್ರೀಗಳಿಗೆ ಫೋನ್ ಮಾಡಿ ಅವರೆಲ್ಲ ಅಲ್ಲೇ ಸೊಲ್ಯೂಷನ್ ಕೊಡಬೇಕು ಅವರು.
ಹ್ಞೂ ಹ್ಞೂ
ಆ ಥರ ಆಗಬೇಕು, ಆ ಥರ ಮಾಡಬೇಕು ಅನ್ನೋದೇ ನಮ್ಮ ಫೈನಲ್ ಉದ್ದೇಶ.
ಓಕೆ
ಮತ್ತೆ ಇವ್ರಿಗೆ ಹೈಯೆಸ್ಟ್ ಬೆನಿಫಿಟ್ಸು ಸರ್ಕಾರದಿಂದ ಏನಾಗುತ್ತೋ ಅದನ್ನ ನಾವು ತಲುಪಿಸ್ಕೊಡ್ಬೇಕು. ಆಮೇಲೆ ಇದು ಆವತ್ತಿನ ವರ್ಷಕ್ಕೆ ಮಾತ್ರ, ಆ ಬಜೆಟ್ಗೆ ಮಾತ್ರ ಸೀಮಿತ ಆಗಿರಬಾರ್ದು. ಪ್ರತಿ ವರ್ಷದ ಬಜೆಟಲ್ಲಿ ಯಾವುದೇ ಸರ್ಕಾರಗಳು ಬರಲಿ ಏನೇ ಬರಲಿ ಈ ಒಂದು ಸೆಗ್ಮೆಂಟ್ ಕನ್ಸಿಡರ್ ಮಾಡಿಬಿಟ್ಟು ಆ ಬಜೆಟ್ ಅವ್ರಿಗೆ ಮಾಡಬೇಕು, ಅದು ಅನುಕೂಲ ಆಗಬೇಕು ಅನ್ನೋದೇ ನಮ್ಮ ಒಂದು ಗುರಿ ಉದ್ದೇಶ ಸರ್.
ಓಕೆ ಸರ್, ಈಗ ತಾವು ನ್ಯಾಷನಲ್ ಪ್ರೆಸಿಡೆಂಟ್ ಅಂತ ಹೇಳಿದ್ರಿ.
ಹಾಂ ಹೌದು ಸರ್,
ಸೊ ಬೆಂಗಳೂರಲ್ಲಿ ಏನಾದರೂ ಸಮಸ್ಯೆಗಳಾಯಿತು ಅಂದಾಗ ಡೆಫಿನೆಟ್ಲಿ ನಾವು ತಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ.
ಕರೆಕ್ಟ್ ಸರ್,
ಒಂದು ವೇಳೆ ಔಟ್ ಆಫ್ the Karnataka ಬೇರೆ ಯಾವುದೋ ಒಂದು ಸ್ಟೇಟಲ್ಲಿ ಸಮಸ್ಯೆಗಳಾಗುತ್ತೆ, ಸೊ ಆ ರೀತಿ ಆದಾಗ ತಾವು ಹೇಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹೇಗೆ ಅವ್ರಿಗೆ ಸಮಸ್ಯೆಗಳನ್ನ ಕ್ಲಿಯರ್ ಮಾಡ್ಕೊಡ್ತಾರೆ?
ಕರೆಕ್ಟ್ ಸರ್. ನಾನು ಹೇಳ್ದಲ್ಲ ಇವಾಗ ನಮ್ಮದು ಟೋಲ್ ಫ್ರೀ ನಂಬರ್ ಅನ್ನೋದಿದೆ ಫೇಸ್ಬುಕ್ಕಲ್ಲೇ, ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಫೇಸ್ಬುಕ್ ಒಂದು it is like international, ಮೆಸೆಂಜರಲ್ಲಿ ನಮ್ಗೆ ಟೆಕ್ಸ್ಟ್ ಮಾಡ್ತಾರೆ.
ಹೌದು.
ಸೊ ನಮ್ಮ ನಾವೇನು ಮಾಡ್ತೀವಿ, ನಮ್ಮ ಲೋಕಲ್ ಲೀಡರ್ಸ್ ಇರ್ತಾರೆ ಸರ್. ಇವಾಗ ಫಾರ್ ಎಕ್ಸಾಂಪಲ್ ತಮಿಳ್ನಾಡಲ್ಲಿ ಇದ್ದಾರೆ, ವಿಜಯವಾಡಲ್ಲಿ ಇದ್ದಾರೆ, ಹೈದರಾಬಾದಲ್ಲಿ ಇದ್ದಾರೆ, ನಾಸಿಕಲ್ಲಿ ಇದ್ದಾರೆ, ಡೆಲ್ಲಿಯಲ್ಲಿ ಇದ್ದಾರೆ. ಸೊ ಇನ್ ಮೇಜರ್ ಝೋನ್ಸ್ ಮಾಡಿದ್ದೀರಿ.
ಮೇನ್ ಮೇನ್ ಸಿಟೀಸ್. ಹಾಂ.
ಸೊ ಅಲ್ಲಿ ಏನು ಮಾಡ್ತೀರಿ ನಾವು ಅಲ್ಲಿ, ಯಾಕಂದ್ರೆ ಇವಾಗ ಆಲ್ಮೋಸ್ಟ್ ಡೆಲಿವರಿ ವರ್ಕ್ಸ್ ಬರೋದು ಬಂದು ನಮ್ಮ ಮೇಜರ್ ಸಿಟೀಸಲ್ಲೇ ಸರ್. ಹುಬ್ಳಿಗೆ ಹೋದ್ರು ಹುಬ್ಳಿಯಲ್ಲಿ ನಮಗೆ ಇದೆಲ್ಲ ಸಿಗಲ್ಲ ಸರ್, ಕೆಲವೊಂದು ಸಿಗಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಸಿಚುವೇಶನ್ ಇರುವಾಗ ನಾವು ಮೇನ್ ಮೇನ್ ಸ್ಪಾಟಲ್ಲಿ ಇದ್ದಾರೆ, ಅಲ್ಲಿ ಏನಾದ್ರು ಸಿಚುವೇಶನ್ ಬಂದು ನಮ್ಮ ಲೀಡರ್ಸೇ ಹೋಗಿ ನೋಡಿ ಅದನ್ನು ಸಾಲ್ವ್ ಮಾಡಿ ಕೊಡ್ತಾರೆ ಸರ್.
ಓಕೆ, ಈಗ ಬೆಂಗಳೂರಲ್ಲಿರುವಂಥ ಕೆಲವೊಂದು ಮೇಜರ್ ಕಂಪನಿಗಳೇನಿದೆ, ಈ ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಪೋರ್ಟರ್ ಇರ್ಬೋದು, ಅಂಥ ಸಂಸ್ಥೆಗಳಿಗೆ ಇದು ಈ ರೀತಿಯಾಗಿ ಒಂದು ವೆಲ್ಫೇರ್ ಅಸೋಸಿಯೇಷನ್ ಇರೋದು ಗೊತ್ತಿದೆಯಾ?
ನಮ್ಮ ಟೀಮ್ಸ್ ತುಂಬ ಸ್ಟ್ರಾಂಗ್ ಇದೆ. ಕೊಡ್ ಅವ್ರಿಗೆ ಗೊತ್ತಿದೆ ಸರ್, ಅವ್ರಿಗೆ ನಾವು ಮೇಲೂ ಕಳಿಸಿದ್ದೀರಿ ಲಾಸ್ಟ್ ಟೈಮು.
ಅವ್ರ ಜೊತೆ ಯಾವತ್ತಾದ್ರೂ ಮಾತನಾಡಿದ್ದೀರಾ ಸರ್ ತಾವು? ಹ್ಮ್
ಝೊಮ್ಯಾಟೋದು ನಾವು ಒಂದು ಅಪ್ರಿಸಿಯೇಷನ್ ಹೇಳ್ಬೋದು. ಲಾಸ್ಟ್ ಟೈಮು ಕೋವಿಡ್ ಟೈಮಲ್ಲಿ ಅವರು ಸೆಲ್ಫ್ ಇನಿಷಿಯೇಟಿವ್ ತೊಗೊಂಡು ಪ್ರಿಸ್ ಅವ್ರಿಗೆ ವ್ಯಾಕ್ಸಿನೇಷನ್ಸ್ ಎಲ್ಲ ಕೊಡೋ ಒಂದು ಡ್ರೈವ್ ಮಾಡಿದ್ರು. ಸೊ ನಮಗೆ ನಾವು ಬರೀ ಏನೋ ನೀವು ಮಾಡ್ತಾ ಇದ್ರ ಅಂತ ಬರೀ ನಾವು ಜಗಳ ಮಾಡೋದೇ ಅಲ್ಲ, ಅವ್ರ ಮೇಲೆ ಇದೇ ಅಲ್ಲ ಹೋರಾಟನೆಲ್ಲ. ಸೊ ನಾವು ಅವ್ರಿಗೆ thanks giving ಮಾಡಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ನೀವು ಈ ಥರ ಡೆಲಿವರಿ ಎಕ್ಸಿಕ್ಯೂಟಿವ್ಸ್ ಮೇಲೆ ಕಾಳಜಿ ಇಟ್ಕೊಂಡು ಈ ಒಂದು ಡ್ರೈವ್ ಮಾಡಿ ನಮ್ಗೆ ತುಂಬ ಖುಷಿ ಆಯಿತು ಅಂತ ಹೇಳಿ ನಾವು ಮೆಸೇಜು ಹಾಕಿದ್ದೀರಿ ಅವ್ರಿಗೆ. ಸೊ ಅವ್ರ ಕಡೆ ನಮ್ಗೆ ರಿಪ್ಲೈಯು ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಗೊತ್ತಿರೋ ಪ್ರಕಾರ ಸರ್, ನಮ್ಮ ಕೆಲವು ಫ್ರೆಂಡ್ಸ್ ಇದ್ದಾರೆ, ನಮ್ಮ ಕೆಲವು ಸೋರ್ಸಸ್ ಇದಾವೆ, ಅವರು ಅಸಿಸ್ಟೆಂಟ್ ಮ್ಯಾನೇಜರ್ಗಳು ಅದು ಇದು ಕಂಪ್ನಿಗಳಲ್ಲೆಲ್ಲ ಸ್ವಲ್ಪ ಒಳ್ಳೆ ಒಳ್ಳೆ ಪೊಸಿಷನ್ಸ್ ಇದ್ದಾರೆ.
ಓಕೆ.
ಸೊ ಯಾವಾಗಾದ್ರೂ ಅವ್ರು ಡಿಸ್ಕಷನ್ಸ್ ಆದಾಗ ಸೊ ಅವ್ರು ಮಾತಾಡ್ತಾರಂತೆ ಸರ್, ಲೈಕ್ ಈ ಥರ ಅಸೋಸಿಯೇಷನ್ ಇದೆ, ಸ್ವಲ್ಪ ನಾವು ಇದು ಮಾಡಬೇಕು, ನೋಡ್ಕೊಂಡು ಮಾಡಬೇಕು, ಝೋನ್ಸ್ ಏನಾದರೂ ಈ ಥರ ಪ್ರಾಬ್ಲಮ್ ಇಶ್ಯೂ ಬಂದರೆ ಆ ಝೋನ್ದು ಆರ್ಡ್ರೆಸ್ಸೇ ಕಟ್ ಆಫ್ ಮಾಡಿಬಿಡ್ತಾರಂತೆ ಸರ್.
ಹ್ಮ್ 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 ಹ್ಮ್
ಆ ಝೋನ್ ಆರ್ಡರ್ ಕಟ್ ಆಫ್ ಮಾಡಿಬಿಟ್ಟು ಕಸ್ಟಮರ್ಗಳಿಗೆ ಇಲ್ಲಿ ಏನೋ ಆರ್ಡರ್ ಮಾಡಿದ್ರು ಅವೈಲೇಬಲ್ ಇಲ್ಲ ಅವೈಲೇಬಲ್ ಅಂತ ತೋರಿಸುತ್ತೆ. So it easy for them to handle. ಅವ್ರು ಏನಂದ್ರೆ ಹುಡುಗರು ಎಷ್ಟು ದಿವಸ ಇರ್ತಾರೆ, ಒಂದು ದಿವಸ ಇರ್ತಾರೆ, ಎರಡು ದಿವಸ ಇರ್ತಾರೆ, ಆಮೇಲೆ ಹೆಂಗೂ ವಾಪಸ್ ಬರಲೇಬೇಕಲ್ಲ ಅನ್ನೋದು ಅವ್ರ ಧೈರ್ಯ. ಸೊ ಇವೆಲ್ಲ ಕೆಲವೊಂದು ವಿಚಾರ ನಮಗೂ ಗೊತ್ತಿದೆ, ಗೊತ್ತಿದ್ರು ನಾವು ಸುಮ್ಮನೆ ಇದ್ದೀರಿ.
ಓಕೆ. ಹ್ಮ್ ಓಕೆ.
ಟೈಮ್ ಬರುತ್ತೆ ಸರ್ ಎಲ್ಲದಕ್ಕೂ. ಅದೇ ಒಳ್ಳೇದು ಮಾಡ್ತಿದ್ದಾರೆ ಅವರು, ಮತ್ತೆ ಈ ಕೇರ್ಲೆಸ್ ಆಗು ಇದ್ದಾರೆ ಹುಡುಗರ ಬಗ್ಗೆ. ಸೊ ಒಳ್ಳೇದು ಮಾಡ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಅದು ಎನ್ಹೆನ್ಸ್ ಮಾಡ್ಕೊಂಡು ಹೋಗಿ ಅಂತ ನಾವು ಹೇಳ್ತೀರಿ ಅಷ್ಟೇ ವಿನಃ. ಯಾಕೆ ನೀವು ನೀವೊಬ್ರು ಚೆನ್ನಾಗಿದ್ರಲ್ಲ, ಇನ್ನು ಇವ್ರು ಮಾಡಿದ್ರು ನಮ್ ಖುಷಿ. ನೆಕ್ಸ್ಟ್ ಇನ್ನು ಬೇರೆ ಯಾವ ಕಂಪ್ನಿಗಳು ಮಾಡಿದ್ರಲ್ಲ ಅವ್ರ ಮೇಲೆ ನಾವು ನೆಕ್ಸ್ಟ್ ನಾವು ಅವ್ರ ಮೇಲೆ ಟಾರ್ಗೆಟ್ ಮಾಡ್ತೀರಿ.
ಓಕೆ, ಈಗ ಏನು ಡೆಲಿವರಿ ಬಾಯ್ಸ್ ಇದ್ದಾರೆ, ಅವ್ರಿಗೆ ಏನಾದರೂ ಸಮಸ್ಯೆಗಳಾದಾಗ ಡೆಫಿನೆಟ್ಲಿ ಅವರ ಸಹಾಯಕ್ಕೆ ತಾವು ಇರ್ತೀರಾ.
ಹಂಡ್ರೆಡ್ ಪರ್ಸೆಂಟ್ ಸರ್
ಒಂದು ವೇಳೆ ಏನಾದರೂ ಸಮಸ್ಯೆಗಳಾದಂಥ ಸಂದರ್ಭದಲ್ಲಿ ತಾವೇನಾದರೂ ತಮ್ಮ ಒಂದು ಅಸೋಸಿಯೇಷನ್ ವತಿಯಿಂದ ಎಲ್ಲಾದರೂ ಹೋಗಿ ಹೋರಾಟ ಮಾಡಿರುವಂಥದ್ದು, ಆ ಥರ ಉದಾಹರಣೆಗಳೇನಾದರೂ ಇದೆಯಾ?
ಇದೆ ಸರ್, ಇದೆ ಸರ್. ಪ್ರತಿ ಸಲ ನಾವು ಹೋಗಿದ್ದೀರಿ ಸರ್, ಪ್ರತಿ ಸಲ ಹೋಗಿ ಪ್ರತಿ ಸಲ ಹೋರಾಟ ಮಾಡಿದ್ದೀರಿ. ನಾವು ಎಲ್ಲಿ ನಮಗೆ ನಮಗೆ ತಿಳಿದು ನಮಗೇನೋ ತಿಳಿದು ಬಂದಿದ್ದ ವಿಚಾರ ನಾವು ಅಟೆಂಡ್ ಮಾಡಿದ್ದೆ ಇಲ್ಲ ಅನ್ನೋಂಗೆ ಇಲ್ಲ, ಎಲ್ಲ ಕಡೆ ಅಟೆಂಡ್ ಮಾಡಿದ್ದೀರಿ, ಎಲ್ಲ ಕಡೆ ಹೋಗಿ ಫೈಟ್ ಮಾಡಿದ್ದೀರಿ. ಹಂಡ್ರೆಡ್ ಪರ್ಸೆಂಟ್ ಅದು ಸಾಲ್ವ್ ಮಾಡಿ ಕೊಟ್ಟು ಬಂದಿದ್ದೀರಿ ನಾವು sir. Last time first shadow facts ಹಿಂಗೆ ಕೆಲವು ಕಂಪ್ನಿಗಳು ಹೆಸರು ಹೇಳ್ಬಾರ್ದು ನಾನು, ಇದು ಪೇಮೆಂಟ್ ಇಶ್ಯೂ ಆದಾಗ ನಾವು ಅಲ್ಲೇ ಕೋರಮಂಗಲದಲ್ಲಿ ಹೋಗಿ ಆ ಆಫೀಸ್ ಮುಂದೆನೆ ಎಲ್ಲರಿಗೂ ನಿಲ್ಲಿಸಿ ಕಂಪ್ನಿಲಿ ಮಾತಾಡಿ ಸಾಲ್ವ್ ಮಾಡಿ ಆನ್ ಸ್ಪಾಟ್ ಕುತ್ಕೊಂಡು ಸ್ಟೇಷನ್ಗೆಲ್ಲ ಹೋಗಿದ್ದು ಸರ್.
okay.
ಸ್ಟೇಷನ್ಗೆಲ್ಲ ಹೋಗಿ ಆಮೇಲೆ ಅವ್ರು ಹೇಳಿದ್ರು ಕಂಪ್ನಿ ಅವರು ಅವತ್ತು ಸ್ಟೇಷನ್ ತುಂಬ ಹೆಲ್ಪ್ ಮಾಡಿದ್ರು. ಅವ್ರು ಅರ್ಥ ಮಾಡ್ಕೊಂಡ್ರು, ಏಯ್ ಅವ್ರು ಇನ್ನೇನು ದುಡಿತಾರೆ, ಅವ್ರು ದುಡಿಯೋದೇ ಈ ವಿಚಾರಕ್ಕೋಸ್ಕರ, ಏನೋ ನಾಲ್ಕು ಒಂದು ಮೂರು ತುತ್ತು ಹೊಟ್ಟೆ ತುಂಬ ಅನ್ನ ಊಟ ಮಾಡೋಕ್ಕೆ, ಇಂಥವ್ರಿಗೆ ನೀವು ಇದು ಮಾಡ್ತಾರೆ.
ಓಕೆ.
ಕಂಪ್ನಿಯವ್ರಿಗೆ ಸ್ವಲ್ಪ ಅವ್ರು ಚೆನ್ನಾಗಿ ಹೇಳಿದ್ರು.
ಆಮೇಲೆ ಅದು ಅವ್ರ ಸಪೋರ್ಟ್ ಸರ್, ನಮ್ಮ ಒಬ್ಬರಿಂದ ಆಗಲ್ಲ ಸರ್ ಇದು, ಎಲ್ಲರೂ ಕೈ ಜೋಡಿಸ್ಬೇಕು ಸರ್.
ಹೌದು ಹೌದು
ಇವಾಗ ನೀವು ಕೈ ಜೋಡಿಸ್ಬೇಕು. ಇವಾಗ ನೀವು ಈ ಒಂದು ವಿಚಾರಗಳನ್ನ ತಲುಪ್ಸಕ್ಕೆ ನೀವೊಂದು ನಿಮ್ಮ ಕಡೆಯಿಂದ ಒಂದು ಸಣ್ಣ ಸಹಾಯ ಅಂತಂದ್ರೆ, ಪೊಲೀಸ್ ಅವ್ರದ್ದೊಂದು ಸಹಾಯ ಆದ್ರೆ, ನಮ್ದೊಂದು ಹೋರಾಟ ಅಂದ್ರೆ ಆ ಇಶ್ಯೂ ನಾವು ಮುಂದೆ ತಗೊಂಡ್ಬರ್ತೀವಿ ಅಂದ್ರೆ ಎಲ್ಲರೂ ಸೇರೇ ಮಾಡೋಕ್ಕಾಗಲ್ಲ ಸರ್, ಒಬ್ಬರ ಕಡೆಯಿಂದ ಏನೂ ಆಗಲ್ಲ ಇದು.
ಹೌದು ಹೌದು
ಅವತ್ತು ನಾವು ಮುಂದೆ ನಿಂತ್ಕೊಂಡು ನೂರೈವತ್ತು ಜನಕ್ಕೆ payment issue on spot solve ಮಾಡ್ಕೊಟ್ಟಿದ್ದೀವಿ sir. ಆಚೆನೇ ಟೇಬಲ್ ಹಾಕ್ಸಿ ಕುಣ್ಸಿ ಅವ್ರ ಸಿಸ್ಟಮ್ ಪೇಮೆಂಟ್ಸ್ ಇಮ್ಮಿಡಿಯೇಟ್ ಅಲ್ಲಿ ಅಷ್ಟು ಜನಕ್ಕೆ ನಾವು ಸಾಲ್ವ್ ಮಾಡ್ಕೊಟ್ಟಿದ್ದೀವಿ.
ಹ್ಞೂ
ಈ ಥರ ಹಲವಾರು ಇದೆ ಸರ್, ನನಗೆ ನೆನಪಿಲ್ಲ, ಸೊ ನೆನಪು ಬಂದು ನಾನು ಹೇಳ್ತಿದ್ದೀನಿ ಸರ್.
ಓಕೆ. ಓಕೆ ಸರ್, ಈಗ ಕೊನೆಯದಾಗಿ ಸರ್ಕಾರಕ್ಕೆ ಏನಾದರೂ ಹೇಳಬೇಕು ಅನ್ನೋಂತಿದ್ರೆ ಏನು ಹೇಳ್ತೀರಾ ಸರ್?
ಸರ್, ಸರ್ಕಾರಕ್ಕೆ ಒಂದೇ ಮನವಿ ಮಾಡೋದು, ಈ ದಯವಿಟ್ಟು ಆ ಕಂ ಖಾಸಗಿ ಕಂಪ್ನಿಗಳಿಗೆ ಸ್ವಲ್ಪ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಸ್ವಲ್ಪ ಅನಲೈಸ್ ಮಾಡಿ, ಅವ್ರಿಗೆ ವಾರ್ನಿಂಗ್ ಕೊಡಿ, ಅವ್ರಿಗೆ ಇಶ್ಯೂ ನೋಟಿಸ್ ಇಶ್ಯೂ ಮಾಡಿ, ಅವ್ರ ಕಡೆಯಿಂದ ಇವ್ರಿಗೆ ಬರಲಿ. ಸೊ ಡೈರೆಕ್ಟಾಗಿ ನೀವೇ ಆ್ಯಕ್ಷನ್ಸ್ ತೊಗೋಬೇಡಿ, ಯಾಕಂದರೆ ತುಂಬ ಕಷ್ಟದ ಪರಿಸ್ಥಿತಿಯಾಗಿ ಸಿಕ್ಕಾಕೋಬಿಡ್ತಾರೆ ಹುಡುಗರೆಲ್ಲ. ಅವ್ರು ಸ್ವಲ್ಪ ಅನುಕೂಲ ಮಾಡಿಕೊಡಿ, ಯಾಕಂದರೆ ಹೊಟ್ಟೆ ಬಟ್ಟೆಗೆ ತುಂಬ ಕಷ್ಟ ಆಗುತ್ತೆ. ನೀವು ಒಂದು ದಿವಸ ಎರಡು ದಿವಸ ಅನ್ಕೋತೀರಾ, ಆ ಒಂದು ದಿವಸ ಎರಡು ದಿವಸದಲ್ಲಿ ತುಂಬಾ ಚೇಂಜಸ್ ಆಗಿಬಿಡುತ್ತೆ ಸರ್. ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಯಾವುದೋ ಒಂದು ಅಕ್ಕನ ಮದುವೆಗೆ ಅವನು ಸಾಲ ಮಾಡಿದ್ದ, ಅದು ಮದುವೆ ಇದೆ ಅಂತ. ಅವ್ರು ಸರ್ ಎಷ್ಟು ಸರ್ ಅವ್ರ ಬಜೆಟ್ ಏನೋ ಅಮ್ಮಮ್ಮ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಅಲ್ಲಿ ಏನೋ ಪ್ಲಾನ್ ಮಾಡ್ಕೊಂಡಿರ್ತಾರೆ ಸರ್ ಅವರು. ಒಂದು ಕಸ್ಟಮರ್ ಹಿಂಗೆ ಪ್ರಾಬ್ಲಮ್ ಆಗಿ ಅವರು ಕಂಪ್ಲೇಂಟ್ ಆಗಿದೆ ಕಂಪ್ನಿ ಅಲ್ಲಿ ಫೋರ್ ತೌಸಂಡ್ ಫೈವ್ ತೌಸಂಡ್ ಏನೋ ಡಿಡಕ್ಟ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅವ್ರದ್ದು ಆರ್ಡ್ರದ್ದು ಇವನ್ ಮೇಲೆ ಡಿಡಕ್ಟ್ ಮಾಡಿದ್ದಾರೆ.
ಓಕೆ.
ಆ ಹುಡುಗ ತಡ್ಕೊಳಕ್ಕಾಗ್ದಿರ ಹೋಗಿ ಸೂಸೈಡ್ ಮಾಡ್ಕೊಂಡ್ಬಿಟ್ಟ ಸರ್.
ಓ
ನಾಲ್ಕು ಸಾವಿರಕ್ಕೆ ಸೂಸೈಡ್ ಮಾಡ್ಕೋತಾರೆ ಸರ್ ಜನ.
ಹ್ಞೂ
ಅದನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕು ಸರ್ಕಾರ. ಜೀವ ಜೀವಗಳು ಇದೆ ಅನ್ನೋದು ಆಟ ಅಲ್ಲ, ಸ್ವಲ್ಪ ಕನ್ಸಿಡರೇಷನ್ ತಗೋಬೇಕು. ಇದೊಂದು ಹೇಳ್ತೀನಿ ಸರ್, ಯಾಕಂದ್ರೆ ತುಂಬ ಬೇಜಾರಾಗೋ ಈ ವಿಷಯಗಳಿವೆಲ್ಲ. ಏನು ಒಂದೇನು ನಾಲ್ಕು ಸಾವಿರ ಸೂಸೈಡ್ ಮಾಡ್ಕೊಂಡಂತೆ ಇನ್ನೊಂದಂತೆ, ಆ ನಾಲ್ಕು ಸಾವಿರ ಒಂದು ದುಡಿಯೋಕೆ ಎಷ್ಟು ಕಷ್ಟ ಇರುತ್ತೆ ಸರ್. It's not easy.
ಹೌದು ಹೌದು
ಯಾಕಂದ್ರೆ ಇವತ್ತು ನಾವು ಮ್ಯಾಕ್ಸಿಮಮ್ ಅಂದ್ರೆ ಸರ್ ಒಂಬೈನೂರು ರೂಪಾಯಿ ದುಡಿಯುತ್ತಾರೆ ಸರ್ ಒಬ್ಬ ಡೆಲಿವರಿ ಎಕ್ಸಿಕ್ಯೂಟಿವ್ ಜನರಲ್ ಅಂದ್ರೆ ಬಿಸಿ ಟೈಮಲ್ಲಿ, ಯಾಕಂದ್ರೆ ಎಲ್ಲರಿಗೂ ಆರ್ಡರ್ ಹೋಗಬೇಕು. ಇಲ್ಲ ಸ್ವಲ್ಪ ಇನ್ನೂ ಬೆಟರ್ ಟೈಮ್ ಇರುವಾಗ ಒಂದು ಸಾವಿರದ ಎಂಟುನೂರು ರೂಪಾಯಿಯಿಂದ ದುಡಿತಾನೆ ಸರ್. ಅದು ಏನು ಪೆಟ್ರೋಲ್ದು ಎಲ್ಲ ಅವನ್ನೆಲ್ಲ ಬಿಟ್ಟು ಅವ್ನು ತಗೊಂಡು ಹೋಗೋದು ಮನೆಗೆ ಒಂದು ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಸರ್. ಅದು ಮೂವತ್ತು ಸಾವಿರ ರೂಪಾಯಿ ಇವಾಗಿನ ಟೈಮಲ್ಲಿ ನಮ್ಮ ಬೆಂಗಳೂರಲ್ಲಿ ಆಗೋದಿಲ್ಲ ಸರ್ ಹಣ ಸಂಪಾದಿಸೋಕ್ಕೆ. ಬಾಡಿಗೆಯಿಂದ ಹಿಡಿದು ರೇಷನಿಂದ ಹಿಡಿದು ಹಾಲು ಮೊಸರು ಬೆಣ್ಣೆ ತುಪ್ಪ ಅಂತ ಮನೆಗೆ ಬೇಸಿಕ್ ಸರ್. ಮಕ್ಕಳಿಗೆ ಫೀಸ್ ನೋಡಿ ಸರ್ ಹೆಂಗಿದೆ, ಎಷ್ಟು ಕಾಂಪಿಟೇಟಿವ್ ಆಗಿದೆ ಅಂತ.
ಹೌದು ಹೌದು ಹೌದು
ಗ್ಯಾಸ್ ಹೆಂಗಿದೆ ಸರ್ ರೇಟು, ಎಲೆಕ್ಟ್ರಿಸಿಟಿ ಹೆಂಗಿದೆ ಸರ್. ಏನೋ ಇವಾಗೇನೋ ಸ್ವಲ್ಪ ಬೆನಿಫಿಟ್ಸ್ ಅದು ಇದು ಇದೆ ಇದೆ, ಇಲ್ಲ ಅಂತಂದ್ರೆ ಹೆಂಗಿದೆ ಸರ್ ರೇಟು? ಆಗತ್ತಾ ಸರ್ ನಮ್ಮ ಕೈಲಿ ಮ್ಯಾನೇಜ್ ಮಾಡೋಕ್ಕೆ?
ಬಹಳ ಕಷ್ಟ ಆಗತ್ತೆ.
ಭಾಳ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಒಂದು ದಿವಸ ಅಂತಾನೂ ಕನ್ಸಿಡರ್ ಮಾಡಬೇಡಿ ದಯವಿಟ್ಟು. ಸ್ವಲ್ಪ ಅದನ್ನು ರಿಲೀಫ್ ಮಾಡಿಕೊಟ್ಟು, ನಾವು ನಾವು ಇಲ್ಲಿಗೆ ಸುಮ್ಮನೆ ಆಗಲ್ಲ, ನಾವು ಮನವಿ ಪತ್ರಗಳನ್ನ ಸರ್ಕಾರಕ್ಕೆ ಕೊಡ್ತೀರಿ. ಅಷ್ಟುವರೆಗೂ ಅಟ್ಲೀಸ್ಟ್ ನಿಮಗೆ ಏನಾದರೂ ರಿಯಲೈಸೇಷನ್ ಆಯಿತು ಅಂತಂದರೆ
ಈಗ ಇತ್ತೀಚೆಗೆ ಗಾಡಿ ಹಿಡಿದ್ರಲ್ಲ, ಅದನ್ನ ಬಿಡಿಸೋದಕ್ಕೆ ಏನಾದರೂ ಕಾರ್ಯಕ್ರಮಗಳು?
ಮಾಡ್ತಾ ಇದ್ದೀರಿ ಸರ್, ಅದು ಪ್ರಯತ್ನ ಮಾಡ್ತಾ ಇದ್ದೀರಿ. ಬಟ್ ನಮ್ಮ ಇವಾಗ ಸಿಗ್ಬೇಕಾಗಿರೋರು ಸ್ವಲ್ಪ ಬ್ಯುಸಿ ಇದ್ದಾರೆ, ಸಿಗ್ತಿಲ್ಲ. ಸೊ ಅವರು ಅವ್ರು ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗಿ ನಾವು ಮೆಮೊರಂಡಮ್ ಕೊಡಲೇಬೇಕು ಸರ್. ಮೆಮೊರಂಡಮ್ ಕೊಡಿದ್ರೆ ಯಾವ ಕೆಲಸನೂ ಆಗಲ್ಲ ಸರ್. ಮೆಮೊರಂಡಮ್ ಕೊಟ್ಟು ಸರ್ ಈ ಥರ ಇಶ್ಯೂ ಇದೆ ಅಡ್ರೆಸ್ ಮಾಡಿ ಅಂತ ಹೇಳಿದ್ರೆ ಅವರು ಆಯಿತು ಕನ್ಸಿಡರ್ ಮಾಡ್ತೀರಿ ಅಂತ ಹೇಳ್ತಾರೆ. ಅದನ್ನ ಯಾವಾಗ ಕನ್ಸಿಡರ್ ಮಾಡ್ತಾರೆ ಅನ್ನೋದು ನಮ್ಗಿರುತ್ತೆ. ಸೊ ನಮ್ಮಲ್ಲಿ ಏನಾದ್ರೆ ಫಾಲೋ ಅಪ್ ಮಾಡ್ತಾ ಇರ್ತೀವಿ ಸರ್. ನಾವು ಕೊಟ್ಟು ಸುಮ್ಮನೆ ಆಗಲ್ಲ, ನಾವು ಕೊಟ್ಟಿದ್ರಲ್ಲ ಏನಾಯ್ತು ಏನಾಯ್ತು ಅಂತ ಆ ಸಬಾರ್ಡಿನೇಟ್ಸ್ಗೆ ಅಥವಾ ಅವ್ರ ಪಿ ಎಸ್ಗೆ ಇನ್ನೊಬ್ರಿಗೆ ನಾವು ಕೋಆರ್ಡಿನೇಟ್ ಮಾಡ್ತಾ ಇರ್ತೀರಿ.
ಓಕೆ.
ಒಂದು ಸೊಲ್ಯೂಷನ್ ತರ್ತೀರಿ ಸರ್, ಯಾಕಂದ್ರೆ ಇಮಿಡಿಯೇಟ್ ಆಗಲ್ಲ ಸರ್ ಇವೆಲ್ಲ.
ಹ್ಞೂ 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 ಹ್ಞೂ
ಸೊ ಟೈಮ್ ತೊಗೊಳುತ್ತೆ, ಬಟ್ ನಾವು ಮಾಡ್ತೀವಿ ಸರ್.
ಓಕೆ, ತಾವು ಒಬ್ಬ ಡೆಲಿವರಿ ಬಾಯ್ಸ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿ ಡೆಲಿವರಿ ಬಾಯ್ಸ್ಗೆ ಏನೊಂದು ಕಡೆಯದಾಗಿ ಸಂದೇಶ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹೌದು ಸರ್. ಡೆಲಿವರಿ ಬಾಯ್ಸ್ ನಾನು ಹೇಳೋದು ಒಂದೇ, ಡೆಲಿವರಿ ನಿಮಗೋಸ್ಕರ ಡೆಲಿವರಿ ಬಾಯ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅಂತ ಇದೆ. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ನೀವು ನಿಮ್ಗೆ ಏನೇ ಕಷ್ಟ ಇದ್ರೂ ಕೂಡ ಇದಕ್ಕೆ ನಮ್ಮ ನಮ್ಮ page D B W A India ಅಂತ ನಮ್ಮ ಫೇಸ್ಬುಕ್ಕಲ್ಲಿದೆ, ನೋಡಿ, ನಮ್ಮ ಕಾಂಟ್ಯಾಕ್ಟ್ ಮಾಡಿ. ಏನೇ ಪ್ರಾಬ್ಲಮ್ ಇದ್ರೂ ಕೂಡ ನಾವು ಬಂದು ಸಾಲ್ವ್ ಮಾಡ್ಕೊಡ್ತೀವಿ. ಅದೇ ಇಂಡಿವಿಜುವಲ್ ಪ್ರಾಬ್ಲಮ್ಸ್ ಆದರೂ ಕೂಡ ನಾವು ಮಾಡ್ಕೊಡ್ತೀವಿ ಸರ್. ಬಟ್ ಗ್ರೂಪ್ ಪ್ರಾಬ್ಲಮ್ಸ್ ಅಂತ ಬಂದಾಗ ಹೈ ಪ್ರಯಾರಿಟಿಯಲ್ಲಿ ನಾವು ಮಾಡ್ಕೊಡ್ತೀವಿ. ಇಂಡಿವಿಜುವಲ್ ಅಂತಂದ್ರೆ ಏನೋ ಮ್ಯಾನೇಜರ್ ಏನೋ ಅಂದ್ರು ಇನ್ನೊಂದು ಅದು ಅಂತ ಇರ್ತಾರೆ, ಅದನ್ನು ನಾವು ಮಾಡ್ಕೊಡ್ತೀವಿ. ಹೋಟ್ಲಲ್ಲಿ ಏನೋ ಪ್ರಾಬ್ಲಮ್ ಆಯಿತು ಸರ್, ಹಿಂಗೆ ಮಾಡಿದ್ರು, ಮರ್ಯಾದಿಲ್ಲ ನಂಗೆ ಮಾತಾಡಿದ್ರು, ಹೊಡೆದ್ರು ಮಾಡಿದ್ರು, ಅದನ್ನು ಮಾಡ್ಕೊಡ್ತೀರಿ, ಇನ್ನೊಂದು ಮಾಡ್ಕೊಡ್ತೀವಿ ಸರ್. ಎಲ್ಲಾನು ನಾವು ಸೊಲ್ಯೂಷನ್ ಮಾಡ್ಕೊಡ್ತೀರಿ. ಅಸೋಸಿಯೇಷನ್ ಅಂತ ನೀವು ಕನ್ಸಿಡರ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಫ್ರೆಂಡ್ಸು, ನಿಮ್ಮ ಕೊಲೀಗ್ಸು, ನಿಮ್ಮ ಸರ್ಕಲ್ ಯಾರಿದೆ ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಡಿ. Because association ಇದೆ ಅಂತ ಯಾವಾಗ ಎಲ್ಲರಿಗೂ ತಿಳಿದು ಬರುತ್ತೋ ಆವಾಗೇ ಇದಕ್ಕೆಲ್ಲ ಫಾಸ್ಟಾಗಿ ಸೊಲ್ಯೂಷನ್ ಸಿಗುತ್ತೆ. ಸೊ ನೀವು ಅದನ್ನು ಅರ್ಥ ಮಾಡ್ಕೋಬೇಕು ಬೇಗ ಅಂತ ನಾನು ಹೇಳ್ತೀನಿ ಸರ್.
ಓಕೆ ಸರ್, ಇವತ್ತು ನಮ್ಮ N C I B Times media ಸ್ಟುಡಿಯೋಗೆ ಬಂದಿದ್ದೀರಾ, ಬಹಳನೇ ಸಂತೋಷ ಆಯಿತು ನಮಗಂತೂ. ಸೊ ತಮಗೆ ಹೆಂಗೆ ಅನ್ನಿಸ್ತು ಇವತ್ತು ಮಾತನಾಡಿದ್ದು?
ಸರ್ ನಂಗೂ ತುಂಬ ಖುಷಿ ಆಯ್ತು ಸರ್. ಏನೋ ಒಂದು ಅಟ್ಲೀಸ್ಟ್ ಇವಾಗಿನ ಇದರಲ್ಲಿ ಬೇರೆ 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 ಅಡ್ರೆಸ್ ಈ ನ್ಯೂಸ್ಗಳಿಗೆ ಇದು ಮಾಡ್ತಾ ಇರ್ತಾರೆ, ಇಂಥ ಒಂದು ಕೂಡ ಗಮನ ಇಟ್ಟು ಕರೆಸಿ ನೀವು ಮಾತಾಡ್ಸಿದ್ದೀರಾ ಅಂದ್ರೆ ನಾಲ್ಕು ಜನ ತಿಳುವಳಿಕೆ ಆಗಬೇಕು ಅನ್ನೋದು ಮಾಡಿದ್ದೀರಾ. ನಂಗೆ ತುಂಬ ಖುಷಿ ಆಯ್ತು sir. Thank you so much.
Okay, thank you sir, thank you so much. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಮ್ಮ ಜೊತೆಯಲ್ಲಿ ದತ್ತಾತ್ರೇಯ ರಾಜು ಅವರು ನಮ್ಮೊಂದಿಗೆ ಮಾತನಾಡಿದ್ರು. ಡೆಲಿವರಿ ಬಾಯ್ಸ್ ವೆಲ್ಫೇರ್ ಅಸೋಸಿಯೇಷನ್ನ ನ್ಯಾಷನಲ್ ಪ್ರೆಸಿಡೆಂಟ್. ಡೆಲಿವರಿ ಬಾಯ್ಗಳಿಗೆ ಒಂದು ಸಂದೇಶ, ತಮ್ಮಲ್ಲಿ ಏನೇ ರೀತಿಯಾದಂಥ ಸಮಸ್ಯೆಗಳಾದರೂ ಅದು ಡೆಲಿವರಿ ಮಾಡುವಂಥ ಸಂದರ್ಭದಲ್ಲಿ ಹೋಟೆಲ್ಗಳಲ್ಲಾಗಿರ್ಬೋದು ಅಥವಾ ಕಸ್ಟಮರ್ಸ್ ಹತ್ರ ಆಗಿರ್ಬೋದು ಅಥವಾ ತಾವು ಕೆಲಸ ಮಾಡುವಂಥ ಕಂಪನಿ ಕಡೆಯಿಂದ ಯಾವುದಾದ್ರೂ ಡಿಡಕ್ಷನ್ಗಳಾಗಿರ್ಬೋದು, ಈ ರೀತಿಯಾಗಿ ಯಾವುದೇ ಸಮಸ್ಯೆಗಳಾದಂತಹ ಸಂದರ್ಭದಲ್ಲೂ ಕೂಡ ತಮ್ಮ ಸಹಾಯಕ್ಕೆ ಈ ಒಂದು ಅಸೋಸಿಯೇಷನ್ ಇರುತ್ತೆ. ಇದನ್ನ ತಿಳಿಸ್ಕೊಡುವಂಥ ಉದ್ದೇಶಕ್ಕಾಗಿ ನಾವು ಕೂಡ ಈ ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನು ಮಾಡಿದ್ದು. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಸರಿ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ N C I B Times media. ನಮಸ್ಕಾರ.